ಹಾಯ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Newshuntkarnataka. ನಾನು ನಿಮ್ಮ manju gowda. ಇವತ್ತು ನನ್ನ ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ತನ್ನದೇ ಆದಂತಹ ಒಂದು ಬಳಗವನ್ನ ಕಟ್ಟಿಕೊಂಡಿದ್ದಂತಹ, ಆ ಬಳಗದ ಮೂಲಕ ಅಂದರೆ ಇನ್ಸ್ಟಾಗ್ರಾಮ್ನ ಮೂಲಕ, ಯೂಟ್ಯೂಬ್ನ ಮೂಲಕ ಸಾಕಷ್ಟು ಒಳ್ಳೆ ಒಳ್ಳೆ ವಿಚಾರಗಳನ್ನು ಜನರಿಗೆ ಮುಟ್ಟಿಸ್ತಾ ಇರುವಂತಹ ಒಬ್ಬ ವ್ಯಕ್ತಿ ನನ್ನ ಜೊತೆಗಿದ್ದಾರೆ. ಅವರ ಪೇಜ್ ನೇಮ್ ನಿಮ್ಗೆ ಗೊತ್ತಿರುತ್ತೆ, ಸಾಕಷ್ಟು ಜನ ಮೋಸ್ಟ್ಲಿ ಅವರ ಪೇಜನ್ನು ಫಾಲೋ ಮಾಡಿರ್ತೀರ. golden kannadiga ಅಂತ ಆ ಪೇಜ್ನ ನೇಮ್. ಅವರ ಹೆಸರು ಬಂದು ಸುಮಂತ್ ಅಂತ. ಇಂತಹ ಸುಮಂತ್ ಇತ್ತೀಚೆಗೆ dharmasthala ದ ಪ್ರಕರಣ ಇಡೀ ಪ್ರಪಂಚದಾದ್ಯಂತ ಸುದ್ದಿ ಆಗೋಕೆ ಸ್ಟಾರ್ಟ್ ಮಾಡಿದ ನಂತರ ಇವರೂ ಕೂಡ dharmasthala ದ ಪ್ರಕರಣದಲ್ಲಿ ಮಾತನಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಪರ ವಿರೋಧ ಎರಡೂ ಕಡೆಯ ಚರ್ಚೆಗಳು ಇದ್ದೇ ಇರುತ್ತೆ. ಆದರೆ ಈ golden kannadiga ಮಾಡಿದಂತಹ ಕೆಲಸದಿಂದ ಇದೀಗ ಅವರ ಪೇಜ್, ಇನ್ಸ್ಟಾಗ್ರಾಮ್ ಪೇಜ್ ಡಿಲೀಟ್ ಆಗಿದೆ. 50,000ಕ್ಕೂ ಹೆಚ್ಚಿನ ಫಾಲೋವರ್ಸ್ ಇದ್ದಂತಹ ಪೇಜ್. ಆ ಪೇಜ್ ಯಾಕೆ ಡಿಲೀಟ್ ಆಯ್ತಪ್ಪ ಅಂತಂದ್ರೆ, ಈ ಸೌಜನ್ಯ ಪ್ರಕರಣ ಅಂತ ಬಂದಾಗ, dharmasthala ದ ಪ್ರಕರಣ ಅಂತ ಬಂದಾಗ ಡಿಜಿಟಲ್ ಮಾಧ್ಯಮದಲ್ಲಿ ಮೊದಲಿಗೆ ನೆನಪಿಗೆ ಬರುವಂತಹ ಹೆಸರು ಅಥವಾ ನೆನಪಾಗುವಂತಹ ಹೆಸರು ಯಾವ್ದಪ್ಪ ಅಂತಂದ್ರೆ sameer MD. ಆತ ಮಾಡಿದಂತಹ AI ವಿಡಿಯೋದಿಂದ ಇದೀಗ ಎಷ್ಟು ದೊಡ್ಡ ಮಟ್ಟದ ಚರ್ಚೆಗಳು ಸ್ಟಾರ್ಟ್ ಆಗಿದೆ ಅಂದ್ರೆ ಅಷ್ಟು ದೊಡ್ಡ ಮಟ್ಟದ ಚರ್ಚೆಗಳು ಸ್ಟಾರ್ಟ್ ಆಗಿದೆ. ಸೊ ಆ AI ವಿಡಿಯೋವನ್ನ ಮಾಡಿದಂತಹ ಆ ಸಮೀರ್, ಆ ವಿಡಿಯೋಗಳನ್ನ ಯಾರು ಬೇಕಾದರೂ ಬಳಸಿಕೊಳ್ಳಿ, ಯಾರು ಬೇಕಾದರೂ ಯೂಸ್ ಮಾಡ್ಕೊಳ್ಳಿ. ಈ AI video ಎಷ್ಟು ಹೊತ್ತು ಯೂಟ್ಯೂಬ್ನಲ್ಲಿ ಇರುತ್ತೆ ಗೊತ್ತಿಲ್ಲ, ಡಿಲೀಟ್ ಆದ್ರೂ ಆಗಬಹುದು. ಅಷ್ಟರಲ್ಲಿ ಎಷ್ಟಾಗುತ್ತೆ ಅದನ್ನ ನೀವು ರೀಚ್ ಮಾಡಿಸಿ ಡೌನ್ಲೋಡ್ ಮಾಡ್ಕೊಳ್ಳಿ, ಅದಕ್ಕೆ ಯಾವುದೇ ರೀತಿಯ ಕಾಪಿ ರೈಟ್ಸ್ ಇರೋದಿಲ್ಲ ಅಂತ ಸ್ವತಃ ಇದೇ sameer MD announce ಮಾಡಿದ್ದ. ಆದ್ರೆ sameer MD announce ಮಾಡಿದ ಪ್ರಕಾರ ಅಥವಾ ಕೊಟ್ಟ ಮಾತಿನ ಪ್ರಕಾರ ನಡೆದುಕೊಳ್ಳೋದಕ್ಕೆ ವಿಫಲನಾದ ಕಾರಣ ಇದೀಗ golden kannadiga ಎನ್ನುವ ಕ್ರಿಯೇಟರ್ನ 50,000ಕ್ಕಿಂತ ಹೆಚ್ಚಿನ ಫಾಲೋವರ್ಸ್ ಇದ್ದ ಪೇಜ್ ಡಿಲೀಟ್ ಆಗಿದೆ. ಏನಾಯ್ತು ಆಕ್ಚುಲಿ, ಯಾಕೆ ಡಿಲೀಟ್ ಆಯ್ತು, ಇವ್ರು ಏನ್ ಮಾಡಿದ್ರು ಅನ್ನೋ ಕಂಪ್ಲೀಟ್ ಡೀಟೇಲ್ನ ಅವ್ರ ಹತ್ರ ತಿಳ್ಕೊಂಡು ಹೋಗೋಣ. ಕಾರ್ಯಕ್ರಮಕ್ಕೆ ಸ್ವಾಗತ Sumanth.
Thank you, thank you so much bro.
Okay, ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ, ಡಿಜಿಟಲ್ ಮೀಡಿಯಾದಲ್ಲಿ ಒಂದಷ್ಟು ಫಾಲೋವರ್ಸ್ಗಳನ್ನ ಸಂಪಾದನೆ ಮಾಡೋದು ಅಂತಂದ್ರೆ ಅದಷ್ಟು ಈಸಿ ಕೆಲಸ ಅಲ್ಲ. ಅದಕ್ಕೆ ಪ್ರತಿದಿನ ಅಂದ್ರೆ ನಾಳೆ ಏನ್ ಮಾಡಬೇಕು, ಯಾವ ಕಂಟೆಂಟ್ ಮಾಡಬೇಕು, ಎಲ್ಲಿ ಹೋಗ್ಬೇಕು, ನನ್ನ ಫಾಲೋವರ್ಸ್ಗೆ ಏನು ಕಂಟೆಂಟ್ ಕೊಡಬೇಕು, ಅವ್ರಿಗೆ ಏನು ಇಷ್ಟ ಆಗುತ್ತೆ ಇಷ್ಟ ಆಗಲ್ಲ, ಈ ಎಲ್ಲವನ್ನೂ ಸಹ ಯೋಚನೆ ಮಾಡಿಕೊಂಡು ಒಂದು ಸೋಷಿಯಲ್ ಮೀಡಿಯಾದಲ್ಲಿ, ಡಿಜಿಟಲ್ ಮೀಡಿಯಾದಲ್ಲಿ ಒಂದು ಪೇಜನ್ನು ಕಷ್ಟಪಟ್ಟು ಬೆಳೆಸಿರ್ತೀರ. ಸೊ ಇದೀಗ ಆ ಪೇಜ್ ಇಲ್ಲ. ಸೊ ಫಸ್ಟು ನೀವು ಈ ಪೇಜನ್ನು ಕಟ್ಟಿ ಬೆಳೆಸಿದ್ದು ಹೆಂಗೆ, ಈ ಫೀಲ್ಡ್ಗೆ ಹೆಂಗೆ ಬಂದ್ರಿ ಅಂತ ಫಸ್ಟ್ ಹೇಳ್ಬಿಡಿ.
ಫಸ್ಟು ನಾನು ಡೈಲಿ ವ್ಲಾಗ್ ಮಾಡ್ತಿದ್ದೆ. ಸೊ ಡೈಲಿ ವ್ಲಾಗಿಂದ ನಾನು ಯಾಕೆ ಸ್ವಲ್ಪ ಫ್ಲಿಪ್ ಆದೆ ಅಂತಂದರೆ, ನಾನು ಯಾಕೆ ಇವಾಗ ಡೈಲಿ ವ್ಲಾಗ್ ಮಾಡ್ತಾ ಇಲ್ಲ ಅಂತಂದರೆ, ನಾನು ಒಂದು ಕಡೆ ಹೋಗ್ತೀನಿ, ಸೊ ಹೆಸರೆಲ್ಲ ಮೆನ್ಷನ್ ಮಾಡೋದು ಬೇಡ, ಒಂದು ಕಡೆ ಹೋಗ್ತೀನಿ, ಹೋಗ್ಬಿಟ್ಟು ಹಿಂಗೆ ಮಾತಾಡ್ತಾ ಇರ್ಬೇಕಾದ್ರೆ ಸ್ವಲ್ಪ ಅವಾಗ ನನಗೊಂದು 35,000 ಜನ ಫಾಲೋವರ್ಸ್ ಇದ್ದರು. ಸ್ವಲ್ಪ ನಾನು ಹೋಗ್ಬಿಟ್ಟು ನಾನು ಹೇಳ್ತೀನಿ, ನನಗೂ ಸ್ವಲ್ಪ ದೌಲತ್ತಲ್ಲಿ ಹೇಳ್ತೀನಿ, ಗುರು ನಾನು ಇನ್ಸ್ಟಾಗ್ರಾಮ್ ವ್ಲಾಗರು, ನನಗೊಂದು 30-35,000 ಫಾಲೋವರ್ಸ್ ಅವ್ರೆ ಅಂದಾಗ, ಬೀದಿ ಬೀದಿಲಿ ತೋರಿಸ್ತೀವಿ ಬಾಗುರು ವ್ಲಾಗ್ ಮಾಡೋರ್ಗೇನು ಅಂತಂದರು. ಅವತ್ತೇ ಎಲ್ಲನೂ ಡಿಲೀಟ್ ಮಾಡಿಬಿಟ್ಟು ನಂದೇನು ಟ್ಯಾಲೆಂಟ್ ಇದೆ ಅದನ್ನು ತೋರ್ಸೋಕ್ಕೆ ಶುರು ಮಾಡಿದೆ.
ಸ್ಟಾರ್ಟಿಂಗಲ್ಲಿ ಒಳ್ಳೆ ರೆಸ್ಪಾನ್ಸೇ ಸಿಕ್ತು. ಅದರ ನಂತರ ಈ ಸಮೀರ್ ವಿಡಿಯೋ ನೋಡ್ದೆ, ನಾನು ನೋಡಿದೆ. ಅದ್ರಲ್ಲಿ ನನಗೊಂದಷ್ಟು ಕ್ವಶನ್ ಬಂತು ತಲೆಯಲ್ಲಿ. ಫಸ್ಟ್ ವೀಡಿಯೋದಲ್ಲಿ ತುಂಬ ಕ್ವಶನ್ ಬಂತು. ಬಟ್ ಅದ್ರ ಬಗ್ಗೆ ನಾನು ಏನು ವಾಯ್ಸ್ ರೈಸ್ ಮಾಡೋಕ್ಕೆ ಹೋಗಿಲ್ಲ. ಯಾಕಂದರೆ because ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ. ನನಗೆ ಅದ್ರ ಬಗ್ಗೆ ಕೇಸಂದಾಗಿರ್ಬೋದು, ಡೀಟೇಲ್ಸ್ ಆಗಿರ್ಬೋದು, ಇವಾಗ ಕೊಡೋರಿದ್ದಾರೆ. ಇವಾಗ ಒಂದು ಅರ್ಧ ಗಂಟೆಯಲ್ಲಿ ನಾನು ಎಲ್ಲಿ ಬೇಕಾದರೂ ತರ್ಸ್ಕೊಬಲ್ಲೆ, ಯಾವ ಕೇಸ್ ಡೀಟೇಲ್ಸ್ ಬೇಕಾದ್ರೂ. ಬಟ್ ಅವಾಗ ನನಗೆ ಯಾರೂ ಇಲ್ಲ, ನನಗೇನು ಇಲ್ಲ. Because ನಾನು ಏನಾಗಿದೆ, ಓಲ್ಡಲ್ಲಿದ್ದೆ, ನಾನು ಯಾರ ಬಗ್ಗೆನೂ ಮಾತಾಡೋಕೆ ಹೋಗಿದ್ದೆ. ಯಾಕಂತಂದರೆ ಒಂದು ಇವಾಗ ನಾವು ಕಾನೂನು ಅಡಿಯಲ್ಲಿ ಇರೋದ್ರಿಂದ ಸೊ ಎಲ್ಲರ ಮೇಲೆ ಇವಾಗ ನಾವು ಡೈರೆಕ್ಟು ಒಬ್ಬ ಅಂತ ಕರೆಯೋಕ್ಕಾಗಲ್ಲ. ಯಾಕಂದರೆ ಕಾನೂನಿಗಿಂತ ದೊಡ್ಡವ್ರು ಯಾರೂ ಇಲ್ಲ. ಕಾನೂನೇ ನಿರಪರಾಧಿ ಅಂತ ಬಿಟ್ಟ ಮೇಲೆ, ಕಾನೂನೇ ಇವನು ಈ ಕೇಸಲ್ಲಿ ಇಲ್ಲ ಅಂತ ಬಿಟ್ಟ ಮೇಲೆ ಅವ್ರನ್ನ ಅಪರಾಧಿ ಮಾಡೋಕ್ಕೆ ನಾವು ಅದನ್ನ ಮನಸಾಕ್ಷಿನೂ
ಯಾವುದೇ ಕೇಸಲ್ಲಾದ್ರೂ ಆಗಿರ್ಬೋದು.
ಎನಿ ಕೇಸ್ ಇದಂತಲ್ಲ, ಎನಿ ಕೇಸ್ ಇವನು ಅದಕ್ಕೆ ಸಂಬಂಧಪಟ್ಟಿಲ್ಲ ಅಂತಲೇ ಕಾನೂನು ಬಿಟ್ಟ ಮೇಲೆ ಅದನ್ನ ನಾವು ದೂಷಿಸೋಕ್ಕಾಗಲ್ಲ. Because ಇದೇ ಕಾರಣಕ್ಕೆ ನಾನು ಅವತ್ತು ಎಂಟ್ರಿ ಆಗಿರಲಿಲ್ಲ. ಆದರೆ ಎಂಟ್ರಿ ಆಗೋ ಸಮಯ ಬರುತ್ತೆ.
ಯಾಕೆ ಅಂದ್ರೆ ಈ dharmasthala ದ ಪ್ರಕರಣಕ್ಕೆ ಎಂಟ್ರಿ ಆಗಬೇಕು ಅಥವಾ dharmasthala ದ ಪ್ರಕರಣದ ಬಗ್ಗೆ ನಾನು ಮಾತನಾಡಬೇಕು, ಸಮೀರ್ ಮಾಡಿರುವಂತಹ ವಿಡಿಯೋದಲ್ಲಿ ಒಂದಷ್ಟು ಪ್ರಶ್ನೆಗಳು ನನ್ನ ತಲೆಯಲ್ಲಿ ಮೂಡಿದೆ, ಯಾಕೆ ಹಂಗನ್ನಿಸ್ತು, ಯಾಕೆ ನಿಮಗೆ ಆ ಥರ ಒಂದು ಆಲೋಚನೆ ಬಂತು ಅಂತ?
ಅಂದರೆ ನಾನು ಫಸ್ಟು ಇದಕ್ಕೆಲ್ಲದಕ್ಕೆ ಮುಂಚೆ ಚಂದನ್ ಗೌಡ್ರದ್ದು ಬಟ್ಟೆ ಅಂಗಡಿ ಓಪನ್ ಆಗುತ್ತೆ. ಸೊ ಬಟ್ಟೆ ಅಂಗಡಿ ಓಪನ್ಗೆ ನನ್ನ ಚಂದನ್ ಗೌಡ್ರು ಇನ್ವೈಟ್ ಮಾಡಿರ್ತಾರೆ. ವಿಪರ್ಯಾಸ ಏನು ಅಂತಂದರೆ, ಇವಾಗ ಕಾಂಟ್ಯಾಕ್ಟಲ್ಲಿ ಇಲ್ಲ ಅವರು. ಸೊ ನಂಬರ್ನ ಡಿಲೀಟ್ ಮಾಡಿದ್ದಾರೆ, ಸ್ಟೋರಿ ನೋಡಲ್ಲ, ಸ್ಟೋರಿ ಬರ್ತಾ ಇಲ್ಲ. ಸೊ ನವ್ಯಕ್ಕ ಕಾಂಟ್ಯಾಕ್ಟಲ್ಲಿ ಇದ್ದಾರೆ. ಸೊ ಏನಕ್ಕೆ ಅಂತಂದರೆ ನಾವು dharmasthala ದ ಪರ ಬಂದ್ಬಿಟ್ಟು ಅಂತ ನನ್ನ ಕಾಂಟ್ಯಾಕ್ಟಲ್ಲಿ ಇಲ್ಲ, ಫೋನ್ ಎತ್ತಲ್ಲ ಬಿಡಿ, ಇವಾಗಲೇ ಅವ್ರು ದೊಡ್ಡವರು, ಅವ್ರ ಬಗ್ಗೆ ಮಾತಾಡೋದಿಲ್ಲ. ಆವಾಗ ನನ್ನ ಜೊತೆ ಚೆನ್ನಾಗಿದ್ರು ಚಂದನ್ ಗೌಡ್ರು, ಚೆನ್ನಾಗಿದ್ರು, ಯಾವುದೇ ಕಾರ್ಯಕ್ರಮ ಇದ್ರು ಕರೀತಿದ್ರು. ಬಟ್ಟೆ ಅಂಗಡಿ ಓಪನ್ ಆಗಿತ್ತು. ಆ ಬಟ್ಟೆ ಅಂಗಡಿ ನಾವು ಓಪನ್ ಆಗಿದ್ದಾಗ ಹೋಗಿದ್ದೆ. ಸೊ ಅಲ್ಲಿ ಹೋದಾಗ ನನಗಿದ್ದ ಗೊಂದಲಗಳನ್ನ ಒಬ್ರ ಹತ್ರ ಕ್ಲಿಯರ್ ಮಾಡ್ಕೋತೀನಿ ನಾನು.
ಯಾರ ಹತ್ರ?
united media abhi ತುಂಬ ಪರಿಚಯ ನನಗೆ.
ಓಕೆ,
ಇದು ಮುಂಚೆ ಅಲ್ಲ, ಇದಕ್ಕಿಂತ ಮುಂಚೆ ಚಂದನ್ ಗೌಡ್ರದ್ದು ಎಲೆಕ್ಷನ್ ಟೈಮ್ ಆಗಿರ್ಬೋದು, ಅದರಲ್ಲೆಲ್ಲ ಓಡಾಡಿ ಅವರು ಎಡಿಟರ್ ಆ್ಯಕ್ಚುಲಿ ಚಂದನ್ ಗೌಡ್ರಂಗೆ ಎಡಿಟರ್ ಅಭಿ. ಬಂದಾಗ ನಾವು 2 ಅವರ್ಸ್ ಮಾತಾಡಿದ್ದೀವಿ. 2 ಅವರ್ಸ್ ಇದ್ರ ಕೇಸ್ ಬಗ್ಗೆ. ಅದು ವಿಜುವಲ್ ನಿಮ್ಗೆ ಕೊಡ್ತೀನಿ, ಬೇಕಾದ್ರೆ ಹಾಕಿ, ಯಾಕಂದರೆ ಕ್ಲಿಯರ್ ಮಾಡ್ಕೋಬೇಕು ಜನನವೇ, ಇಲ್ಲ ಇವರು ಮೀಟ್ ಆಗಿದ್ರು ಅಂತ.
ಎಸ್. ಅಂದ್ರೆ ನಾವು ಏನೇ ಮಾತಾಡಬೇಕಾದ್ರೂ ನೀವು ಏನು ಸ್ಟೇಟ್ಮೆಂಟ್ನ ಕೊಡ್ತೀರಾ ಆ ಸ್ಟೇಟ್ಮೆಂಟ್ನ ಜನಗಳಿಗೆ ಬಿಡ್ತೀವಿ. ಅದನ್ನ ಸತ್ಯನೋ ಸುಳ್ಳೋ ಅನ್ನೋದನ್ನ ನನ್ನ ಚಾನಲ್ನಲ್ಲಿರುವ ಸಬ್ಸ್ಕ್ರೈಬರ್ಸ್ ಅಥವಾ ನೋಡುವಂತಹ ಆಡಿಯನ್ಸ್ ಡಿಸೈಡ್ ಮಾಡ್ತಾರೆ. ಅದ್ರ ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತಹ ಪ್ರೂಫನ್ನು ನೀವು ಕೊಡ್ತೀವಿ ಅಂತಂದ್ರೆ ನೋ ಡೌಟ್ ನಾವು ಅದನ್ನ ಪ್ಲೇ ಮಾಡೇ ಮಾಡ್ತೀವಿ. Okay, fine. ಬಟ್ಟೆ ಅಂಗಡಿ ಇನಾಗ್ರೇಷನ್ಗೆ ಹೋಗಿದ್ರಿ, ಹೋದಾಗ ಈ ಅಭಿ ಅನ್ನೋರು ನಿಮ್ಗೆ ಅಲ್ಲಿ ಪರಿಚಯ ಆದ್ರು.
ಇಲ್ಲ ಇಲ್ಲ ಇಲ್ಲ, ಅದಕ್ಕಿಂತ ಮುಂಚೆಗೆ ಸುಮಾರು ವರ್ಷಗಳಿಂದ ಪರಿಚಯ ನನಗೆ.
ಓಕೆ, ಮುಂಚೆನೆ ಪರಿಚಯ. ಓಕೆ,
ಅಲ್ಲಿ ಮೀಟ್ ಆದೋ ಈ ಸಮೀರ್ ಎ ವಿಡಿಯೋ ಬಿಟ್ಟಾದ್ಮೇಲೆ ಮತ್ತೆ ಈ ಹಿಂದೆ ಅಭಿನವ್ dharmasthala ದ ಪ್ರಕರಣದಲ್ಲಿ ತುಂಬಾ ಇನ್ವಾಲ್ವ್ ಆಗಿದ್ದ. ಅದಕ್ಕಿಂತ ಮುಂಚೆ ನನಗೂ ಅವನಿಗೂ ಇದ್ದಿರಲಿಲ್ಲ.
ಯಾವಾಗಿಂದ ಪರಿಚಯ ನಿಮಗೆ?
ಸುಮಾರು 1-1.5 ವರ್ಷದಿಂದ ಪರಿಚಯ.
1.5 ವರ್ಷದಿಂದ. ಈ ಬಟ್ಟೆ ಅಂಗಡಿ ಓಪನ್ ಆಗಿ
ಎರಡು ಇಲ್ಲ, 1-1.5 2 ವರ್ಷ ಆಯ್ತು ಅನ್ಕೊಳ್ಳಿ.
2 ವರ್ಷ. ಓಕೆ ಓಕೆ, ಅಂದ್ರೆ ಒಂದ್ 2 ವರ್ಷದಿಂದ ನಿಮಗೆ ಅಭಿ ಅವ್ರ ಪರಿಚಯ.
ಬಟ್ಟೆ ಅಂಗಡಿ ಓಪನ್ ಆಗಿ 5 ತಿಂಗಳಾಯ್ತು.
ಓಕೆ, ಫೈನ್.
ಪರಿಚಯ. ಸೊ ಇವಾಗ ಏನಂದ್ರೆ, ಇವಾಗ ನಿಮಗೆ ಗೊತ್ತಿರ್ಬೋದು, ಈಗ ಚಂದನ್ ಗೌಡ್ರಿಂದ.
ಅಲ್ಲ, ಹೆಂಗ್ ಪರಿಚಯ? 2 ವರ್ಷದ ಮುಂಚೆ ಅಂದ್ರೆ ಚಂದ್ರಂಗೌಡರ ಜೊತೆಗೆ ಎಡಿಟರ್ ಆಗಿದ್ದಾಗಿಂದಲೂ ಪರಿಚಯ.
ಚಂದನ್ ಗೌಡ್ರಿಗೆ ನಾನು ತುಂಬ ಕ್ಲೋಸು.
ಓಕೆ ಓಕೆ
ಅದು ಅವ್ರಿಗೆ ಎಡಿಟರ್ ಆಗಿರೋದ್ರಿಂದ ನನಗೆ ಪರಿಚಯ.
okay okay.
So ಆದರೆ ಈಗ ಸಮೀರ್ ವಿಡಿಯೋ ಮಾಡ್ದ, ಇವರು dharmasthala ದ ಪ್ರಕರಣದಲ್ಲಿ ವಿಡಿಯೋ ಮಾಡಿದ್ರಲ್ಲ, ಅವ್ರು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಈ dharmasthala ಪ್ರಕರಣಕ್ಕೆ ನಾನು ಅಲ್ಲಿ ಮೀಟ್ ಮಾಡ್ತೀನಲ್ಲ, ಅದಕ್ಕೆ ಫ್ರೆಶ್ ಮೀಟು. ಅದಕ್ಕೆ ಮತ್ತೊಂದ್ಸಲಿ ಕ್ಲಿಯರ್ ಮಾಡ್ತೀನಿ, ಇವರು dharmasthala ಪ್ರಕರಣ ವಿಡಿಯೋ ಮಾಡೋದಾಗಿಂದ
ಮಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ಫಸ್ಟ್ ಟೈಮ್ ಮೀಟ್ ಆಗಿದ್ದು.
ಫ್ರೆಶ್ ಟೈಮ್ ಮೀಟ್ ಆಗಿದ್ದು ಅಲ್ಲಿ ಮತ್ತು ಸಮೀರ್ ವಿಡಿಯೋ ಮಾಡಿ ಒಂದು ತಿಂಗಳಾಗಿತ್ತು ಅಷ್ಟೇ.
ಓಕೆ ಓಕೆ.
ನಾನು ಅವ್ರಿಗೆ ಎಲ್ಲ ಗೊತ್ತಿರುತ್ತೆ, ಆಬ್ವಿಯಸ್ಲಿ ಒಂದು ಪರ ಮಾತಾಡ್ತಾ ಇದ್ದಾರೆ ಅಂದರೆ ಗೊತ್ತಿರುತ್ತೆ. ನಾನೇನು ಮಾಡ್ತೀನಿ, ಅವಾಗ ನಾನು ಅಷ್ಟು ಮಟ್ಟ ಬೆಳೆದಿರಲಿಲ್ಲ, ಬಟ್ ಒಂದು ರೇಂಜಲ್ಲಿ ಇದ್ದೆ ಯೂಟ್ಯೂಬಲ್ಲೂ.
ಅಂದ್ರೆ ಆ ಮೆಚುರಿಟಿ ಇರಲಿಲ್ಲ ನಿಮಗೆ, ಜಸ್ಟ್ ಜಸ್ಟ್ ಓಕೆ.
ಅಷ್ಟು ಯೂಟ್ಯೂಬಲ್ಲೂ ಅಷ್ಟೇ ಇವಾಗಿರುವಷ್ಟು ಇರಲಿಲ್ಲ, ಒಂದು 500-1000 ಸಬ್ಸ್ಕ್ರೈಬರ್ಸ್ ಇದ್ರು. ಇದೇ ನೋಡಿ ಅರಮನೆ ಕಲೆಕ್ಷನ್ ಚಂದ್ರಣ್ಣ ಅವ್ರದ್ದು. ಸೊ ಒಳಗಡೆ ಜನ ಜಾಸ್ತಿ ಆಗೋರೆ ಅನ್ಕೋತೀನಿ. ಅಣ್ಣ ಅಣ್ಣ ಅಂಗಡಿ ಫುಲ್ ಜೋರು ಐಸ್ ಇದೆ ನೋಡಿ ಚಂದನಣ್ಣವರ ಅಂಗಡಿ. ತೆಗಿತಲ್ಲ. ಹಾ, ನಾವಿಲ್ಲಿ ಅಲ್ಲಿಂದ ಬಂದಿದ್ದೀವಿ.
ಅಲ್ಲಿಂದ ಮದ್ದೂರಿಂದ,
ಹಾ, ಮದ್ದೂರಿಂದ ಬಂದಿದ್ದೀನಿ.
ಮದ್ದೂರ್ ಹತ್ರ ತೋಪ್ನಳ್ಳಿಯಿಂದ ಬಂದಿದ್ದು.
ಎಡಿಟರ್ ನಮ್ನೆ ತೆಗಿತಲ್ಲ, ಎಲ್ರನ್ನು ತೆಗ್ದವ್ರೆ, ನಮ್ನೆ ತೆಗಿತಲ್ಲ. ಇವ್ರೇ ಎಡಿಟರು. ಅವಾಗಿಂದ ಕೇಳಿ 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 ತೆಗ್ಸ್ಕೊಂಡಿದೀವಿ ನಮ್ ವಿಡಿಯೋನ. ಹಾ, ಎಂತ ಬ್ರೋ
ಹೇಳ್ಬೇಕು ಸಮಾಚಾರ. ಫುಲ್ ಫೇಮಸ್ ಯೂಟ್ಯೂಬಲ್ಲಿ.
ಹೇಳ್ಬೇಕು ಬ್ರೋ? ಅಯ್ಯೋ ಏನಿಲ್ಲ ಬ್ರೋ, ನಿಮ್ಮಷ್ಟು ಫೇಮಸ್ ಬ್ರೋ.
ಎಲ್ಲಿ ಬ್ರೋ, ನಾವೆಲ್ಲಿ ಕಾಣಿಸ್ಕೊತೀವಿ ಬ್ರೋ?
ಸರಿ ಮಾತಾಡ್ದೋ, ಅವ್ರು ಹೇಳಿದ್ರು ಬ್ರೋ ಇದರಿಂದ ತುಂಬ ದೊಡ್ಡ ಲಿಂಕೆ ಇದೆ. ನಾನು ಹೇಳ್ದೆ ಬ್ರೋ ಹೆಂಗ್ ಬ್ರೋ, ನಾನು ಒಂದು ಕುತೂಹಲ, ಯಾಕಂದ್ರೆ ನಾವು ಹೊಸ ಯೂಟ್ಯೂಬರ್ಸ್ಗಳು, ಅವಾಗ ಯೂಟ್ಯೂಬ್ಗೆ ಎಲ್ಲ ನಾವು ಯಂಗ್ಸ್ಟರ್ಸು, ನಮ್ಗೊಂದು ಕುತೂಹಲ, ಹೆಂಗ್ ಬ್ರೋ ಹೆಂಗ್ ಹಿಂಗೆಲ್ಲ ವೈರಲ್ ಆಗೋಯ್ತಲ್ಲ ಹೆಂಗ್ ಬ್ರೋ. ಅವ್ರು ಹೇಳಿದ್ರು, ನಾ ಅವ್ರ ಹತ್ರ ಈ 2 ಅವರ್ಸ್ ಅದನ್ನೇ ಮಾತಾಡಿದ್ದು, ಅದ್ರ ಬೇರೆ ಮಾತಾಡೋದ್ರೆ ಏನೂ ಇಲ್ಲ.
ಅಂದ್ರೆ dharmasthala ದ ಪ್ರಕರಣದ ಬಗ್ಗೆ ಅವ್ರ ಹತ್ರ ಕೇಳಿದ್ರಿ. ಓಕೆ ಓಕೆ, ಏನೇನು ಮಾತಾಡಿದ್ರಿ? ಓಕೆ ಓಕೆ, ಏನೇನು ಮಾತಾಡಿದ್ರಿ?
ಅವರ ಫಸ್ಟು ನಾನು ಕೇಳಿದ್ದು, ಬ್ರೋ ಹೆಂಗ್ ಹಿಂಗೆ ವೈರಲ್ ಆಯ್ತಲ್ಲ ಅಂತ. ಸಮೀರ್ ನಿಮ್ಗೆ ಮೊದಲೇ ಗೊತ್ತಿತ್ತಾ? ಹ್ಞೂ ಬ್ರೋ, ನಂಬರು ಕೂಡ ತೋರಿಸಿದ್ದಾರೆ ನನಗೆ. Because ಇವಾಗಿನ ಮೆಚುರಿಟಿ ಇದ್ದಿದ್ರೆ ಕ್ಯಾಮ್ರಾ ಗಿಮ್ರಾ ಆನ್ ಮಾಡಿ ಇಟ್ಕೊಬಿಡ್ತಿದ್ದೆ. ಅವಾಗ ನನಗೆ ವೀಡಿಯೋ ಮಾಡಬೇಕು ಅಂತ ಇದು ಅದ್ರ ಇದಿರಲಿಲ್ಲ. ಬಟ್ ಇನ್ನೊಂದು ಕೇಳಬೇಕು, ಇನ್ನು ಫ್ರೆಶ್ಟೇ ಕ್ಲಿಯರ್ ಮಾಡ್ಬಿಡ್ತೀನಿ ಅದಕ್ಕೆ. ನಾನು ಯಾಕೆ ಇದನ್ನ ಬಂದು ಇವಾಗ ಹೇಳ್ತಾ ಇದ್ದೀನಿ ಅಂತಂದರೆ, ನಂದು ಅಭಿಯವ್ರದ್ದು ಒಂದು ಒಳ್ಳೆ ಫ್ರೆಂಡ್ಶಿಪ್. ಆ ಫ್ರೆಂಡ್ಶಿಪ್ ಮಧ್ಯೆ ಇದನ್ನೆಲ್ಲ ತರಬಾರ್ದು ಅಂತಿದ್ದೆ. ಬಟ್ ಇವ್ರು ದಿನೇ ದಿನೇ ಸುಳ್ಳು ಪ್ರಚಾರ ಮಾಡ್ತಾ ಇರ್ಬೇಕಾದ್ರೆ ನಾವು ಸತ್ಯನ ಹೇಳ್ಬೇಕಾಗಿರೋ ಅವಶ್ಯಕತೆ. ಯಾಕಂದ್ರೆ ನಮ್ಮ ಫ್ರೆಂಡ್ಶಿಪ್ ಮಧ್ಯೆ ನಾವು ಈ ಡಿಜಿಟಲ್ ಮಧ್ಯೆ ಆಪೋಸಿಟ್ ಆಪೋಸಿಟ್ ಇರ್ಬೋದು, ಬಟ್ ಫ್ರೆಂಡ್ಶಿಪ್ ಅನ್ನೋದ್ರಲ್ಲಿ ಇರುತ್ತಲ್ಲ, ಅದಕ್ಕೋಸ್ಕರ ನಾನು ಹೇಳಿರ್ಲಿಲ್ಲ ಅಷ್ಟೇ. ಅದಕ್ಕೋಸ್ಕರ ನಾನು ಹೇಳಿರ್ಲಿಲ್ಲ ಅಷ್ಟೇ.
ಸೊ ನಾನು ಕೇಳ್ತೀನಿ ಹೆಂಗ್ ಬ್ರೋ ಹಿಂಗಾಯ್ತು ಅಂತ. ಅವ್ರು ಹೇಳ್ತಾರೆ ಇದಕ್ಕೆ ವಿಡಿಯೋ ಎಲ್ಲ ಪ್ರೀ ಪ್ಲ್ಯಾನ್ಡು, ಒಂದು 300-400 ಟ್ರೋಲ್ ಪೇಜ್ ಅವತ್ತು ಕೆಲಸ ಮಾಡಿದೆ, ಸುಮಾರು 50-60 ಸಮೀರ್ ವಿಡಿಯೋ ಬಿಟ್ಟಿದ್ದ ದಿನ, ಫಸ್ಟ್ ವಿಡಿಯೋ ಬಿಟ್ಟಿದ್ದ ದಿನ 300-400 ಟ್ರೋಲ್ ಪೇಜ್ ಕೆಲಸ ಮಾಡಿವೆ, 50-60 ಜನ ಕ್ರಿಯೇಟರ್ಸ್ ಕೆಲಸ ಮಾಡಿದ್ದಾರೆ ಅಂತ ಅಂದರು.
ಯಾವತ್ತು 300-400 ಪೇಜ್ ಕೆಲಸ ಮಾಡಿದ್ರು? ಫಸ್ಟ್ ವಿಡಿಯೋ ಬಿಟ್ಟಿದ್ದು. ಓಕೆ ಓಕೆ.
ಅದ್ರ ಬಗ್ಗೆ ಅದನ್ನ ನಾನು ಕೇಳಕ್ ಹೋಗಿಲ್ಲ. ಇನ್ನೊಂದು ಪೇಮೆಂಟ್ ಅವ್ರಿಗೆಲ್ಲ ಕೊಟ್ಟಿದ್ರೆ ಬಿಟ್ಟಿದ್ರೆ ಅನ್ನೋದು
ಅಂದ್ರೆ ಕೆಲಸ ಮಾಡಿದ್ದಾರೆ ಅಂತಂದ್ರೆ ಈಗ ಸಮೀರ್ ಮಾಡಿರುವಂತಹ ವಿಡಿಯೋನ ಜನಗಳಿಗೆ ರೀಚ್ ಮಾಡೋ ರೀತಿಯಲ್ಲಿ ಕೆಲಸ ಮಾಡಿದೆ ಅಂತನಾ ಏನರ್ಥ?
ಅದೇ ರೀಚ್ ಮಾಡೋಕ್ಕೆ ಪ್ರಮೋಟ್ ಮಾಡಿದ್ದಾರೆ.
ಓಕೆ.
300-400 ಟ್ರೋಲ್ ಪೇಜು, ಹತ್ತತ್ರ 50-60 ಕಂಟೆಂಟ್ ಕ್ರಿಯೇಟರ್ಸು.
ಅಂದ್ರೆ ನೀವು ಯಾರು ಪ್ರಮೋಟ್ ಮಾಡಿದ್ದು, ಯಾರು ಪ್ರಮೋಟ್ ಮಾಡಿಸ್ತಾ ಇರೋದು, ಇದರಿಂದ ಇರೋರು ಯಾರು ಅಂತ ಏನಾದ್ರು ಕೇಳಿದ್ರ ಅಥವಾ ಹೇಳಿದ್ರ?
ಕೇಳಿದ್ದೀನಿ. ಅವರು ಸ್ವತಃ ನನಗೆ ಆಹ್ವಾನ ಕೊಟ್ಟಿದ್ದಾರೆ. ಇದನ್ನ ಬೇಕಾದ್ರೆ ಯಾವ ದೇವ್ರ ಮೇಲೆ ಆಣೆಗೂ, ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಮೇಲೆ ಆಣೆ, ತಾಯಿ ಚಾಮುಂಡೇಶ್ವರಿ ಮೇಲೆ ಆಣೆ, ಈಗ ಕೇಳ್ತೀನಿ, ಅವರು ನನ್ನ ಆಹ್ವಾನ ಮಾಡಿದ್ದಾರೆ, ಬಾ ನೀನು ವಿಡಿಯೋ ಮಾಡು.
ಓಕೆ, ಯಾರು ಮಾಡಿಸ್ತಿರೋದು ಅಂತ ಹೇಳಿದ್ರು? ಯಾರಿದೆ ಹಿಂದೆ ಯಾರಿದ್ದಾರೆ ಅಂತ ಹೇಳಿದ್ರು?
ಗಿರೀಶ್ ಮಟ್ಟಣ್ಣನವರು ಅವ್ರ ಜೊತೆನೇ ಇದ್ದಿದ್ದವರು, ಗಿರೀಶ್ ಮಟ್ಟಣ್ಣನವರು, ಮಹೇಶ್ ತಿಮರೋಡಿ, ಇವ್ರದೇ, ಇವ್ರ ಭಾಷೆ ಅವರು, ಅವರೇ ಹೇಳಿದ್ದಾರೆ. ನಿಮ್ನೆಲ್ಲ ನಾನು ಹೇಳ್ದೆ, ನಿಮ್ಗೆಲ್ಲ ಯಾರು ಬ್ಯಾಕ್ ಬೋನ್, ಯಾಕಂದ್ರೆ ಇಷ್ಟು ದೊಡ್ಡ ಪ್ರಕರಣದಲ್ಲಿ ಭೇದಿಸ್ತಾ ಇದ್ದೀರಿ ಅಂತಂದ್ರೆ ನಿಮ್ಗೆ ಯಾರು ಇರಬೇಕಲ್ಲ ಸಪೋರ್ಟ್ ಆಗಿರ್ಬೋದು, ಸ್ವಲ್ಪ ಫೈನಾನ್ಷಿಯಲ್ ಪ್ರಾಬ್ಲಮ್ ಬರುತ್ತೆ, ಅದನ್ನೆಲ್ಲ ಯಾರು ಮಾಡ್ತಾ ಇರೋರು ಅಂತಂದ್ರೆ ಅವರೇ ಹೇಳಿದ್ದಾರೆ ನನಗೆ. ನಮಗೆಲ್ಲ ಹಿಂಗೆ ಗಿರೀಶ್ ಮಟ್ಟಣ್ಣನವರು ಇದ್ದಾರೆ, ಮಹೇಶ್ ತಿಮರೋಡಿ ಅವರು ಇದ್ದಾರೆ ಅಂತ ಹೇಳಿದ್ದಾರೆ ಅವ್ರಿಗೆ.
ಓಕೆ, ನಿಮಗೆ ಎಸ್ಪೆಷಲಿ ಆಹ್ವಾನ ಕೊಟ್ಟರು ಅಂತ ಹೇಳಿದ್ರಿ, ಏನಂತ ಆಹ್ವಾನ ಕೊಟ್ಟರು, ಆಹ್ವಾನದಲ್ಲಿ ಏನಿತ್ತು?
ಮೋಸ್ಟ್ಲಿ ಅವಾಗ ನಮಗೆಲ್ಲ ಏನಂತಂದ್ರೆ ವ್ಯೂಸು ಲೈಕ್ಸು ಇಂಪಾರ್ಟೆಂಟು. ಇವಾಗ ಅದು ಇಂಪಾರ್ಟೆಂಟ್ ಇಲ್ಲ, ನೋಡಿದ್ರೆ ಬಿಡು ಜನ ಮಾಡೋ ಅಂತಿರ್ತೀವಿ, ಬಟ್ ವ್ಯೂಸು ಲೈಕ್ಸ್ ಅವಾಗ ಇಂಪಾರ್ಟೆಂಟು. ಬಟ್ ಅದು ಅಭಿಗೂ ಗೊತ್ತಿತ್ತು, ಯಾಕಂದರೆ ನಾವು ಯಂಗ್ಸ್ಟರ್ ಕಂಟೆಂಟ್ ಕ್ರಿಯೇಟರ್ಸು. ಸೊ ನಾನು ಸ್ವಲ್ಪ ಚೆನ್ನಾಗಿ ಮಾತಾಡ್ತೀನಿ, ಅದು ಈ ಸ್ವಲ್ಪ ಅವಂದು ನಂದು ಇದು ಸ್ವಲ್ಪ ಬಾಂಡಿಂಗ್ ಚೆನ್ನಾಗಿರೋದ್ರಿಂದ ಅವನು ನನಗೆ ಹೇಳ್ದ, ಬಾ ವೀಡಿಯೋ ಮಾಡು ನಮ್ಮ ಜೊತೆ dharmasthala ದಲ್ಲಿ, ಹಿಂಗೆ ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ದೀನಿ ನಾನು, ನಿನಗೆ ಒಳ್ಳೆ ರೂಮು, ಫೈನಾನ್ಷಿಯಲಿ ಏನಾದ್ರೂ ಮಾಡಿಸ್ತೀನಿ ಬಾ ಅಂತ ಅವನು ಹೇಳಿದ್ದ ನನಗೆ.
ಓಕೆ ಓಕೆ, ಆ ಮಾತು ಹೇಳಿದಾಗ ನೀವೇನು ಹೇಳಿದ್ರಿ? ಆ ಕ್ಷಣಕ್ಕೆ ನಿಮ್ಗೆ ಅನ್ನಿಸ್ತು?
ನಾನು ಹೇಳಿದೆ because ಅವಾಗ ನನಗೆ ಕಾಲೇಜ್ ಟೈಮ್ ಬೇರೆ, ಆಮೇಲೆ ಹಾಂ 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 ಅವಾಗ ಕಾಲೇಜ್ ಟೈಮು ನನಗೆ, ಮತ್ತು ಇನ್ನೊಂದು ನನಗೆ ಆ ಪ್ರಕರಣದ ಬಗ್ಗೆ ಗೊತ್ತಿಲ್ಲ.
ಓದ್ತಾ ಇದ್ರ ನೀವು ಈಗ ಕಂಪ್ಲೀಟ್ ಆಗಿದೆ ಎಜುಕೇಶನ್?
ಆಮೇಲೆ ಎಂಟೇ dharmasthala ದ ವಿರುದ್ಧ ಇವ್ರು ಮಾಡ್ತಾಯಿದ್ರು, ಅದ್ರ ವಿರುದ್ಧ ನನಗೆ ಹೋಗೋಕ್ಕೂ ಇಷ್ಟ ಇಲ್ಲ. ನಾವು ವೀಡಿಯೋಯಿಂದ ಏನಾಗಲ್ಲ, ಸರ್ಕಾರ ಇದೆ, ಅದಕ್ಕೆ ಪೊಲೀಸ್ನವ್ರು ಇದ್ದಾರೆ, ತನಿಖಾ ತಂಡಗಳಿದ್ದಾವೆ, ಅದನ್ನ ಮಾಡ್ಕೋತಾರೆ ಅಂದ್ಬಿಟ್ಟು ನಾವು ಇನ್ವೆಸ್ಟಿಗೇಷನ್ ಮಾಡ್ಬಿಟ್ಟು ಕೊಟ್ಬಿಟ್ರೆ, ವೀಡಿಯೋದಲ್ಲಿ ಹಾಕ್ಬಿಟ್ರೆ ಏನಾದ್ರು ಬಂದ್ಬಿಡುತ್ತಾ ಅನ್ನೋದು ನಂದು. ಆಮೇಲೆ ಕಾಲೇಜ್ ಬೇರೆ ಇತ್ತು, ಸೊ ಆಮೇಲೆ ನಂದು ಬೇರೆ ಬೇರೆ ಇದ್ದು, ಸೊ ಬೇರೆ ಬೇರೆ ವರ್ಕ್ ಇತ್ತು ನಂದುವೆ, ಅದಕ್ಕೋಸ್ಕರ ಹೋಗಿಲ್ಲ ನಾನು.
ಓಕೆ, ಅಂದ್ರೆ ನೀವು ಡೈರೆಕ್ಟ್ ಆಗಿ ನಾನು ಬರೋದೇ ಇಲ್ಲ ಅಂತ ಹೇಳ್ಬಿಟ್ರಿ.
ಇಲ್ಲ, ಬರೋದೇ ಇಲ್ಲ ಅಂತ ಹೇಳಿದೆ.
ಓಕೆ, ಫೋರ್ಸ್ ಮಾಡಲಿಲ್ಲ ಅವರು?
ಬರೋದಿಲ್ಲ, ಇಲ್ಲ ಇಲ್ಲ, ಫೋರ್ಸ್ ಮಾಡಿಲ್ಲ.
ಓಕೆ
ಬಾ, ನಿಂದೇನು ಫೈನಾನ್ಷಿಯಲ್ ದುಡ್ಡು ಗಿಡ್ಡೆಲ್ಲ ನೋಡ್ಕೋತಾರೆ ಅಂತ ಹೇಳಿದ್ರು.
ಓಕೆ ಓಕೆ ಓಕೆ
ನಿಮಗೆ ರೂಮು ಗೀಮು ಮನೆ ಕೊಡೋಕ್ಕೆ, ಸೊ ಟ್ರಾನ್ಸ್ಪೋರ್ಟು ಎಲ್ಲ ನೋಡ್ಕೋತಾರೆ ಅಂತ ಹೇಳ್ಬೋದು. ನೀವೊಂದು
ಅಂದರೆ dharmasthala ಕ್ಕೆ ಬನ್ನಿ ಅಂತ ಕರೆದಿದ್ದ?
ಹಾಂ, dharmasthala ಕ್ಕೆ, dharmasthala ಉಜಿರೆ, ಉಜಿರೆ ಇವ್ರು ಇನ್ವೆಸ್ಟಿಗೇಷನ್ ಮಾಡೋದು ಬಂದು dharmasthala, ಉಜಿರೆಯಿಂದ dharmasthala ಕ್ಕೆ ಬಂದು.
ಓಕೆ, ಉಜಿರೆ. ಓಕೆ, ಹಾಂ, ಓಕೆ ಓಕೆ ಓಕೆ
ಸೊ ಇವ್ರು ಎಂಟರ್ ನೀವು ಅವನ ವಿಡಿಯೋದಲ್ಲಿ ಯಾವ್ದ್ರಲ್ಲಾರು ಗಮನಿಸಿ, ಅವ್ರ ಟ್ರಾನ್ಸ್ಪೋರ್ಟೆಲ್ಲ ಯಾರು ಮಾಡ್ಕೊಡ್ತಾರೆ ಅಂತ. ಅಭಿಗೆ ತುಂಬ ದುಡ್ಡಾಗಿದೆ. ಇವ್ರಿಗೆಲ್ಲ ಯಾರ್ಯಾರು ಕಂಟೆಂಟ್ ಕ್ರಿಯೇಟರ್ಸ್ ಇದ್ದಾರೆ ಎಲ್ಲರಿಗೂ ಗೊತ್ತು. ಅದಕ್ಕೆ ನಾನು ಹೇಳೋದು ಪ್ರೌಡಾಗೆ, ಗೊತ್ತು ಎಲ್ಲೆಲ್ಲಿಂದ ದುಡ್ಡು ಬರ್ತಾ ಇದೆ, ಎಲ್ಲೆಲ್ಲಿಂದ ಮಾಡ್ತಾ ಇದ್ದಾರೆ ಅಂತ.
okay okay
ಅಭಿನೇ ನನಗೆ ಹೇಳಿದ್ದಾನೆ, ಸಮೀರ್ಗೆ ಎಷ್ಟು ದುಡ್ಡಾಯ್ತು, ಬಟ್ ನಮ್ಗೆ ಯಾಕೆ ಅಂದ್ಬಿಟ್ಟು ಈಗ ಪ್ರಾಪರ್ ಎವಿಡೆನ್ಸ್ ನನ್ನ ಹತ್ರ ಇಲ್ಲ, ಇಷ್ಟೇ ದುಡ್ಡು ಕೊಟ್ಟವ್ರೆ, ಹಿಂಗೆ ನನ್ನ ಹತ್ರ ಸಾಕ್ಷಿ ಐತೆ ಅಂತ. ಬಟ್ ಅಭಿ ಹೇಳಿರೋದು ನನ್ನ ಹತ್ರ ಇರೋದು. ಬಟ್ ಇವಾಗ ನಾನು ಮೊನ್ನೆ ಮೊನ್ನೆ ಆಚೆ ಮನೆ ಎಲ್ಲ ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದೆ ಅಭಿಗೆ ಫೋನ್ ಮಾಡೋಕ್ಕೆ. ಸುಮ್ಮನೆ ಹಿಂಗೆ ಮಾತಾಡ್ಬಿಟ್ಟು ಈ ಮಾಮೂಲಿ ವಿಡಿಯೋ ಗಿಡಿಯೋ ಮಾಡ್ಕೊಂಡು ಅದ್ರ ಎವಿಡೆನ್ಸ್ ಥ್ರೂ ಮಾತಾಡೋಣ ಅಂತ. ಬಟ್ ವಿಪರ್ಯಾಸ ಒಂದು ಬುದ್ಧಿವಂತ, ನನ್ನ ಫೋನ್ ರಿಸೀವ್ ಮಾಡ್ತಾ ಇಲ್ಲ.
okay okay. ಇಷ್ಟು ದಿನ ಸಾಕಷ್ಟು ಕಂಟೆಂಟ್ಗಳನ್ನ ಮಾಡಿದ್ರ, ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಧ್ವನಿನೂ ಕೂಡ ಎತ್ತಿದ್ದೀರಾ.
ಹಾಂ,
ಬಟ್ ಇಷ್ಟು ದಿನ ಇದನ್ನ ಯಾಕೆ ಹೇಳಿರ್ಲಿಲ್ಲ, ಜನರ ಮುಂದೆ ಇಟ್ಟಿರ್ಲಿಲ್ಲ ನೀವು?
ಅದೇ ಸರ್, ಒಂದು ಫ್ರೆಂಡ್ಶಿಪ್ಪು, ಒಂದು ಬಾಂಡಿಂಗು. ಆಮೇಲೆ ಇದು ಚಂದನ್ ಗೌಡ್ರು ಬಟ್ಟೆ ಅಂಗಡಿಯಿಂದ ಸ್ಟಾರ್ಟ್ ಆಗೋದು. ಸೊ ಅವರು ಅವ್ರ ಮೇಲೂ ಅಲಿಗೇಷನ್ ಬಿದ್ದಂಗೆ ಆಗುತ್ತಿದ್ದು. ನಾವು ಮಾತಾಡಿರೋದು ಇವರ ಓಮಿನಿ ಕಾರಲ್ಲಿ, ನಾವು ಮಾತಾಡಿ ಸಪ್ರೇಟ್ ಬಂದು ಮಾಮೂಲಿ ನಾವು ಮಾತಾಡಿರೋದು. ಬಟ್ ಇಲ್ಲಿ ನನಗೆ ವಿಪರ್ಯಾಸ, ನನಗೆ ಇನ್ನೂ ಲಿಟ್ರಲ್ಲಿ ನಾನು ಯಾಕೆ ಇದನ್ನು ಬಂದು ಇಲ್ಲಿ ಹೇಳ್ತಾ ಇದ್ದೀನಿ ಅಂತಂದರೆ, ಚಂದನ್ ಗೌಡ್ರನ್ನ ನಾನು ಏನೋ ಅನ್ಕೊಬಿಟ್ಟಿದ್ದೆ, ಜೆನ್ಯೂನ್ ಪರ್ಸನ್ ಅನ್ಕೊಬಿಟ್ಟಿದ್ದೆ. ಇವತ್ತು ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ನಾನು ಸ್ಟಾರ್ಟಿಂಗ್ ಬೆಳಿಬೇಕಾದ್ರೆ, ಜೆನ್ಯೂನ್ ಪರ್ಸನ್ ಅನ್ಕೊಬಿಟ್ಟಿದ್ದೆ. ಬಟ್ ಅಭಿ ಮಾತು ಕೇಳ್ಕೊಂಡು ಅವರು ಎಡವುತ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಓಕೆ ಓಕೆ
ಚಂದನ್ ಗೌಡ್ರು ಹಳ್ಳಿಗೆ ಬೀಳ್ತಾರೆ, ಚಂದನ್ ಗೌಡ್ರಿಗೂ ದುಡ್ಡಿನ ವ್ಯಾಮೋಹ ಇದೆ ಅಂತ ನನ್ಗೆ ಗೊತ್ತಿರಲಿಲ್ಲ.
ಓಕೆ.
ನಾನು ಅವ್ರು ನೋಡಿರೋ ವ್ಯಕ್ತಿ ಬೇರೆ, ಬಟ್ ಈಗ ಅವ್ರು ಆಗಿರೋ ವ್ಯಕ್ತಿ ಬೇರೆ. ಇದಕ್ಕೆಲ್ಲ ಈ ಫಂಡ್ ಇಲ್ದಾನೆ ಆ ಯಪ್ಪನ ಏನು ಮಾಡ್ತಾ ಇಲ್ಲ, ಲಾಭ ಇಲ್ದಾನೆ ಅವರು ಏನು ಮಾಡಲ್ಲ. ಅವ್ರ ಬಗ್ಗೆ ನನ್ಗೆ ಚೆನ್ನಾಗಿ ಗೊತ್ತು. ಲಾಭ ಇಲ್ಲದೆ ಲಾಭ ಇದ್ದೇ ಮಾಡೋದು ಅವ್ರುವೆ. ಅಭಿ ನನಗೆ ಫಂಡ್ ಮಾಡ್ತೀನಿ ಅಂದವನು ನಾನು ಏನೇನು ಅಲ್ಲ. ಇವತ್ತೇನೋ ಸ್ವಲ್ಪ ಗುರ್ತಿಸ್ಕೊಂಡಿರ್ಬೋದು, dharmasthala ದ ಪ್ರಕರಣಕ್ಕೆ ಬಂದೇ ಗುರ್ತಿಸ್ಕೊಂಡಿದ್ದು, ಇವತ್ತೇನೋ ಸ್ವಲ್ಪ ಗುರ್ತಿಸ್ಕೊಂಡಿರ್ಬೋದು. ಬಟ್ ಅವಾಗಿನ ನಲ್ಲಿ ನಾನು ಏನೇನೂ ಅಲ್ಲ. ನನಗೆ 1,000 ಸಬ್ಸ್ಕ್ರೈಬರ್ಸ್ ಇದ್ರು ಅಷ್ಟೇ ಯೂಟ್ಯೂಬಲ್ಲಿ, ಇನ್ಸ್ಟಾದಲ್ಲಿ ಒಂದು 30-35 ಸಾವಿರ ಇದ್ದರು. ಅವಾಗಿನ ನನಗೆ ಅಮೌಂಟ್ ಕೊಡ್ತೀನಿ ಬಾ ಅಂತ ಕರೆದವರು ಚಂದನ್ ಗೌಡ್ರು ಕೊಟ್ಟಿರಲ್ವಾ? ಅದು ನಾನು ಹೇಳ್ತೀನಿ ಚಂದನ್ ಗೌಡ್ರು
ಅಂದ್ರೆ ನೀವು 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 ಡೈರೆಕ್ಟ್ ಆಗಿ ಅಲಿಗೇಷನ್ ಮಾಡ್ತಾ ಇದ್ದೀರಾ. ಅಂದ್ರೆ ಅದಕ್ಕೆ ಬೇಕಾಗಿರೋದು ಸಾಕ್ಷಿ ಆಧಾರಗಳೇನಾದ್ರು ಇದೆಯಾ ನಿಮ್ಮ ಹತ್ರ, ಅಥವಾ ಜಸ್ಟ್ ಅಲಿಗೇಷನ್ ಮಾಡ್ತಾ ಇದ್ದೀರಾ? ಅಂದ್ರೆ ಹಿಂಗಿರ್ಬೋದು, ಅವ್ರಿಗೂ ಕೊಟ್ಟಿರ್ಬೋದು, ಕೊಡ್ದಲ್ಲ ಏನು ಮಾಡಲ್ಲ, ಜಸ್ಟ್ ಅಲಿಗೇಷನ್ ಸರ್
ಅವ್ರು ಕೊಟ್ಟಿರ್ಬೋದು.
ಕೊಟ್ಟಿರ್ಬೋದು.
ನನಗೆ ಕೊಡ್ತೀನಿ ಅಂತಂದವರು ಚಂದನ್ ಗೌಡ್ರ ಹತ್ರ ಮಾತಾಡಿರಲ್ವ?
ಓಕೆ
ನೋಡಿ, ಚಂದನ್ ಗೌಡ್ರು ಯಾವುದೇ ಪ್ರಕರಣದಲ್ಲಿ ತಗೊಳ್ಳಿ, ಫೇವರಾಗಿ ಯಾವ ವಿಡಿಯೋನು ಮಾಡಿಲ್ಲ. ಆ ವ್ಯಕ್ತಿ ನನಗೆ ಪರ್ಸ್ನಲಾಗಿ ಗೊತ್ತಿರೋದಕ್ಕೆ ನಾನು ಈ ಇಷ್ಟು ಅಲಿಗೇಷನ್ ಮಾಡ್ತಾ ಇರೋದು. ಯಾಕಂದ್ರೆ ಇವತ್ತು ನನ್ನ ಜೊತೆ ಚೆನ್ನಾಗವ್ರೆ, ಇವತ್ತು ಈ ವಿಚಾರದಲ್ಲಿ ಫೋನ್ ಎತ್ತಾನೆ ಇರ್ಬೋದು, dharmasthala ದ ವಿಚಾರದಲ್ಲಿ, dharmasthala ದ ಮುಗ್ದೋದ್ಮೇಲೆ ಚೆನ್ನಾಗೇ ಆಯ್ತಾರೆ, ನನಗೆ ಚೆನ್ನಾಗೇ ಇದ್ದಾರೆ, ಎಲ್ಲ ಇದು ಮಾಡ್ತಿದ್ದಾರೆ. ಬಟ್ ನನ್ನ ಹೇಳೋದೇನಂತಂದ್ರೆ, ಆ ವ್ಯಕ್ತಿ ಯಾವತ್ತೂ ಒಬ್ರು ಫೇವರಾಗಿ ಮಾತಾಡಿದ್ದೆ ಅಲ್ಲ, ಮಾತಾಡೋಲ್ಲ ಯಾವ ವಿಚಾರದಲ್ಲಿ. ಈ ವಿಚಾರದಲ್ಲಿ ಯಾಕೆ ಫೇವರಾಗಿ ಮಾತಾಡಬೇಕು? ಈ ವಿಚಾರದಲ್ಲಿ ಯಾಕೆ ನಮ್ಮನ್ನು ಇಗ್ನೋರ್ ಮಾಡಬೇಕು? ಈ ವಿಚಾರದಲ್ಲಿ ಅವ್ರಿಗೇನು ಬರ್ತಾ ಇಲ್ಲ, ಯಾವ ದುಡ್ಡು ಬರ್ತಾ ಇಲ್ಲ ಅಂತಂದ್ರೆ ನಮ್ಮನ್ನ ಯಾಕೆ ಇಗ್ನೋರ್ ಮಾಡಬೇಕು? ಒಬ್ಬ ವ್ಯಕ್ತಿನ ಯಾಕೆ ಕಳ್ಕೋಬೇಕು? ನಾನು ಎಲ್ಲೂ ಚಂದನ್ ಗೌಡ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದಿಲ್ಲ, ಎಲ್ಲೂ ಮಾತಾಡೋದಿಲ್ಲ, ಮಾತಾಡೋ ಅವಶ್ಯಕತೆ ನನಗೂ ಇಲ್ಲ. ಅವ್ರನ್ನ ಕೆಟ್ಟದಾಗಿ ಮಾತಾಡ್ಬಿಟ್ಟು ನಮ್ಗೇನಾಗಬೇಕಾಗಿತ್ತು? ಸ್ಟಾರ್ಟಿಂಗ್ ಹೆಲ್ಪ್ ಮಾಡಿದ್ದಾರೆ, ನಮ್ಗೆ ಬೆಳೆಯೋಕ್ಕೆ ಹೆಲ್ಪ್ ಮಾಡಿದ್ದಾರೆ, ಏನೂ ಅಲ್ಲದೆ ಹೋದಾಗ ನಿಂತ್ಕೊಂಡಿದ್ದಾರೆ. ಬಟ್ ನಾನು ಹೇಳ್ತೀನಿ, ಅವ್ರಿಗೂ ಆಗೈತೆ ಫನ್ನಿ.
ಇದ್ರ ಜೊತೆಗೆ ಈಗ ಪೇಜ್ ಡಿಲೀಟ್ ಆಗಿದೆ. ಪೇಜ್ ಡಿಲೀಟ್ ಅಂದ್ರೆ ಈಗ ಸಮೀರ್ ವಿಡಿಯೋನ ನೀವು ಬಳಸ್ಕೊಂಡಿದ್ದ ಕಾರಣಕ್ಕೆ ಈಗ ಪೇಜ್ ಡಿಲೀಟ್ ಆಗಿದೆ. ಏನು ಆ ಇನ್ಸಿಡೆಂಟ್ ಬಗ್ಗೆ ಹೇಳೋದಾದ್ರೆ ಏನೆಲ್ಲ ಆಯ್ತು?
ಸರ್, ಫಸ್ಟು ನಾವು ಸಮೀರು ಒಂದು ವಿಡಿಯೋ ಬಿಡ್ತಾನೆ. ಯಾವ ವಿಡಿಯೋ ಅಂತಂದರೆ, ಒಂದು UDR ಮಾಡಿರುವಂತಹ ಮೂಳೆಗಳು ಎಲ್ಲೋದು ಅಂತ, ಅಂದರೆ ಪೋಸ್ಟ್ಮಾರ್ಟಮ್ ಮಾಡಿರುವಂಥ ಮೂಳೆಗಳು ಎಲ್ಲೋದು ಅಂತ. ನಾವು ಅದಕ್ಕೆ ಗಿರೀಶ್ ಮಟ್ಟಣ್ಣನವ್ರದ್ದು ಇನ್ನೊಂದು ಅದೇ ಹಂದಿ ಅವೆಲ್ಲ ಕಥಕಿರ್ಬ ಆಯ್ನ ಅವೇ ಎತ್ಕೊಂಡೋಗಿರೋ ಥರ ನಾನು ಫನ್ ಥರ ಮಾಡಿದ್ದು. ನಾನು ಆ್ಯಕ್ಚುಲಿ ಅದನ್ನ ಕಂಟೆಂಟ್ ಕ್ರಿಯೇಟ್ ಮಾಡಿದ್ದು ಕುಡ್ಲ ಸ್ಟೋರೀಸು ಕೊಲಾಬ್ ಮಾಡಿದರು ನನಗೆ. ಈ ಹಿಂದೆ ನಿಮಗೆ ಗೊತ್ತಿರ್ಬೋದು, ನಮ್ಮ ಯೂಟ್ಯೂಬರ್ಸ್ಗೆ ಅಲ್ಲೇ ಆದಾಗ ಅಲ್ಲಿ ನಾನೊಂದು ವೀಡಿಯೋ ಮಾಡಿರ್ತೀನಿ, ಗಿರೀಶ್ ಮಟ್ಟಣ್ಣನವ್ರಿಗೆ ಬಾಯಿಗೆ ಬಂದಾಗ ಮಾತಾಡಿರ್ತೀನಿ, ಫಸ್ಟು ನಾನು ಆ ಥರ ಬಾಯಿಗೆ ಬಂದಾಗ ಮಾತಾಡಿರೋದು, ಅದಕ್ಕೆ ರಿಪೋರ್ಟ್ ಹೊಡೆದಿರ್ತಾರೆ, ಹಿಂಗೆ ಕೆಟ್ಟ ಕೆಟ್ಟದಾಗಿ ಮಾತಾಡ್ತವನೆ ಅಂತ. ಅದಕ್ಕೊಂದು ವಾರ್ನಿಂಗ್ ಬಿದ್ದಿರುತ್ತೆ ನನಗೆ, ಮತ್ತೆ ಈ ಥರ ಮಾಡಬೇಡಿ ಅಂತ. ಇವರು ಡೈರೆಕ್ಟು ನನಗೆ ಈ ಸಮೀರ್ ಬಂದು ಕಾಪಿ ರೈಟ್ಸ್ ಹೊಡೆದ ತಕ್ಷಣ ಅಕೌಂಟ್ ಹೋಗ್ಬಿಡುತ್ತೆ. ಇವನು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಸಮೀರ್ ಹತ್ರ ಇದನ್ನು ಕಾಪಿ ರೈಟ್ಸ್ ಹೊಡಿತಾನೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅವನು ಹೇಳಿದ್ನಲ್ಲ ಎಲ್ಲರೂ ನನ್ನ ಕಾಪಿ ರೈಟ್ಸ್ ಇಲ್ಲ ಫ್ರೀ ಅಂತ. ನಾನು ಸಮೀರ್ ಹೇಳೋದಿಷ್ಟೇ, ನೆಗೆಟಿವ್ ಪಾಸಿಟಿವ್ ಆಪೋಸಿಟ್ಟು ಅವ್ರ ಪರ ಮಾಡ್ತಾಯಿದ್ರು, ಅದು ಎಲ್ಲನೂ ಸ್ವೀಕರಿಸೋನೆ. ಇವಾಗ ನನ್ನ ನೆಗೆಟಿವ್ನೆಸ್
ಅಂದ್ರೆ ಈಗ ನೀವು ನಿಮ್ಮ ಪೇಜ್ ನಲ್ಲಿ ಅವ್ರಿಗೆ ಪ್ರಶ್ನೆ ಮಾಡ್ತಾ ಇದ್ರಿ, ಅವ್ರು ಏನ್ ವಿಡಿಯೋ ಮಾಡಿದ್ದಾರೆ ಆ ವಿಡಿಯೋಗೆ ಸಲುವಾಗಿ ಪ್ರಶ್ನೆ ಮಾಡ್ತಾ ಇದ್ರಿ, ಅದಕ್ಕೆ ಹೆಂಗಾಗಿದೆ?
ಪ್ರಶ್ನೆ ಮಾಡಿ, ಅದಕ್ಕೆ ಹಿಂಗಾಗಿರೋದು. ನಾನು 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 ಫಿಶ್
ಅಂದ್ರೆ ಏನ್ ಪ್ರಶ್ನೆ ಮಾಡಿದ್ರಿ? ಅದ್ರ ಜೊತೆಗೆ ಯಾವ ಪ್ರಶ್ನೆಗೆ ಉತ್ತರ ಕೊಡೋದಕ್ಕೆ ಸಮೀರ್ ಆಗ್ದಲೇನೆ ಕಾಪಿರೈಟ್ ಸ್ಟ್ರೈಕ್ ಕೊಟ್ಟಿದ್ರೆ ಅಂತ ನಿಮ್ಗೆ ಅನ್ಸುತ್ತೆ?
ಸರ್, ನಾವು ಹೇಳಿದ್ದು ಫಸ್ಟು ಅದರಲ್ಲಿ ನಾವು ಕೆಳಗಡೆನೆ ಮೆನ್ಷನ್ ಮಾಡಿದ್ವಿ, ಸುಮಾರು 5ರಿಂದ 6 ಲಕ್ಷ ವ್ಯೂಸ್ ಹೋಗಿತ್ತದು. ಫಸ್ಟು ನೀನು UDR ಆಗಿರುವಂತಹ ಮೂಳೆಗಳನ್ನೇ ಕೇಳ್ತಾ ಇದ್ದಿಲ್ಲ, 70 UDR ಆಗಿರುವಂತಹ ಪೋಸ್ಟ್ಮಾರ್ಟಮ್ ಆಗಿರುವಂತಹ ಮೂಳೆಗಳನ್ನೇ ಕೇಳ್ತಾ ಇದ್ದಿಲ್ಲ, 1000 ಮೂಳೆಗಳು ಇಲ್ಲಿ.
ಮತ್ತೆ ನೀನು ನಮಗೆ ಪ್ರಶ್ನೆ ಕೇಳ್ತಾ ಇದೆಯಲ್ಲ ಎಲ್ಲೋದು ಅಂತ, ನಿಮ್ಮ ಬಾಸು ಗಿರೀಶ್ ಮಟ್ಟಣ್ಣನವರೇ ಹೇಳಿದ್ದಾರೆ ನೋಡು, ಹಂದಿ ಎತ್ಕೊಂಡೋಗೈತೆ ಅಂತ, ಹಂಗೂ ಇದು ಎತ್ಕೊಂಡೋಗಿರ್ಬೇಕು ಅಂದ್ಬಿಟ್ಟು ಒಂದು ಫನ್ ಥರ ಮಾಡಾಕಿದ್ದದ್ದು ಅದು ಉರಿದೋಗ್ಬಿಟ್ಟೈತೆ ಅವನಿಗೆ. ಆಮೇಲೆ ಈ ಹಿಂದೆ ನಾನು ಅವನ ವಿರುದ್ಧನೇ ನನ್ನ ಕ್ವಶನ್, ನಾನು ಬೇರೆಯವ್ರಿಗೆ ಅಪೋಸ್ ಮಾಡೋದ್ರ ಬದಲು ನಾನು ಕ್ವಶನ್ ಜಾಸ್ತಿ ಕೇಳ್ತೀನಿ. ನನ್ನ ವೀಡಿಯೋದಲ್ಲಿ ನೀವು ನೋಡಿರ್ಬೋದು, ನನಗೆ ಹಿಂಗೆಲ್ಲ ಹಿಂಗೆ ಕ್ಲಾರಿಟಿ ಕೊಡಿ ಅಂತ. ನಾನು ಇದುವರೆಗೂ ಅಫಿಷಿಯಲಾಗಿ ನಾನು dharmasthala ದ ಪರ ಅಂತ ಹೇಳ್ಕೊಂಡೇ ಇಲ್ಲ. ನಾನು ಇದ್ದದ್ದು ಕ್ವಶನ್ಗಳನ್ನ ರೈಸ್ ಮಾಡ್ಕೊಂಡು ಬಂದಿರೋ ನನ್ನ ಯೂಟ್ಯೂಬ್ ಚಾನಲಲ್ಲೂ ನೋಡಿ. dharmasthala ಯಾಕೆ ನಾನು ಒಂದು ಧಾರ್ಮಿಕವಾಗಿ ನಾನು ಆ ದೇವ್ರನ್ನ ನಂಬೋನಾಗಿ ದೇವ್ರ ಪರ ಹೋಗ್ತೀನಿ. ನಾನು ಅಲ್ಲಿ ಮಾಡಿರೋರು ಸರಿ ತಪ್ಪು ಅಂತ ನಾನು ಹೇಳಲ್ಲ. ತಪ್ಪಾಗಿದ್ರೆ ಶಿಕ್ಷೆ ಕೊಡ್ತಾರೆ, ಕೋರ್ಟ್ ಇದೆ. ಅದನ್ನ ಬಿಟ್ಟರೆ ನಾನು ಮಾಡಿರೋದೆಲ್ಲ ಪ್ರಶ್ನೆನೇ, ಅದ್ಯಾಕೆ ಹಿಂಗೆ ಇದ್ಯಾಕೆ ಹಿಂಗೆ ಅಂತ. ಬಟ್ ಆ ಪ್ರಶ್ನೆಯಲ್ಲೆಲ್ಲ ತಡ್ಕೊಳಕ್ಕಾಗ್ದೇನೆ ನನ್ನ ಅಕೌಂಟ್ ಎಗರಿಸಿದ್ದೇನೆ ಅಷ್ಟೆ.
ಈಗ ಅದಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಅವ್ರ ಹತ್ರ ಮಾತಾಡೋದಕ್ಕೆ ಪ್ರಯತ್ನ ಪಟ್ರ? ಈ ಕಾಪಿರೈಟ್ ವಿಚಾರವಾಗಿ ವಾಪಸ್ ತಗೊಳ್ಳೋದು ಅಥವಾ ಸ್ಟ್ರೈಕ್ ವಾಪಸ್ ತಗೊಳ್ಳೋದು, ಈ ವಿಚಾರವಾಗಿ ಮಾತನಾಡೋದಕ್ಕೆ ಏನಾದ್ರು ಪ್ರಯತ್ನ ಪಟ್ರ?
ಇಲ್ಲ ಸರ್, ನಾನು ಅದರ ಅವಶ್ಯಕತೆ ನನಗಿಲ್ಲ. ಇನ್ನೊಬ್ರನ್ನ ಬೇಡಿ ನಾನು ಏನು ಮಾಡಬೇಕಾಗಿಲ್ಲ. ಈ ಸೋಷಿಯಲ್ ಮೀಡಿಯಾನೇ ಬಿಟ್ಬಿಡ್ತೀನಿ ಹೊರತು ಇನ್ನೊಬ್ರ ಹತ್ರ ನಾನು ಕೈ ಚಾಚಲೇ ಬಿಡಲ್ಲ. ಟ್ಯಾಲೆಂಟ್ ಕೊಟ್ಟಿದ್ದಾನೆ, ನಂದೇ ಆದಂಥ ಒಂದು ಟ್ಯಾಲೆಂಟ್ ಇದೆ, ಒಂದಷ್ಟು ಫೇಸ್ ವ್ಯಾಲ್ಯೂ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ, ಬರ್ತಾರೆ ಏನೋ ಒಂದು ನಂಬಿಕೆ. ಈಗ ನಿನ್ನೆ ಒಂದು ಕೀರ್ತಿ ಅಣ್ಣ ವಿಡಿಯೋ ಬಿಟ್ಟಿದ್ರು. ಸುಮಾರು ನನಗೆ ಒಂದು ದಿನದಲ್ಲೇ 3000 ಜನ ಯೂಟ್ಯೂಬ್ಗೆ ಸಬ್ಸ್ಕ್ರೈಬರ್ಸ್ ಬಂದಿದ್ದಾರೆ, ಇನ್ಸ್ಟಾಗೆ 30,000 ಕಂಪ್ಲೀಟ್ ಆಗಿದ್ದಾರೆ. ಒಂದಷ್ಟು ಫೇಸ್ ವ್ಯಾಲ್ಯೂ ಆಗುತ್ತೆ.
ಓಕೆ, ಯಾರು ಬೇಡ ಸೀನ್ ಇಲ್ಲ.
ಇಲ್ಲ ಸರ್, ಈ ಅಕೌಂಟ್ ಹೋಗಿಸ್ತಾನೆ ಹೋಗಿಸ್ಲಿ, ಜನ ಅವರೇ. ಸತ್ಯಕ್ಕೆ ಯಾವತ್ತೂ ಜಯ ಸಿಕ್ಕೇ ಸಿಗುತ್ತೆ
ಓಕೆ ಓಕೆ ಸಮೀರ್, ಆ್ಯಕ್ಚುಲಿ ಹಂಗೆ ಮಾಡೋದನ್ನ ನೋಡಿದಾಗ, ಈಗ ಸಮೀರ್ ಮಾಡಿದಂತಹ ವಿಡಿಯೋನ ನೀವೆತ್ಕೊಂಡು ಪ್ರಶ್ನೆ ಮಾಡುವಂಥ ಬರದಲ್ಲಿ ಸಮೀರ್ ಕಾಪಿರೈಟ್ ಸ್ಟ್ರೈಕ್ ಕೊಟ್ಟು ನಿಮ್ಮ ಪೇಜನ್ನು ಕೊಲ್ಯಾಪ್ಸ್ ಮಾಡಾಯ್ತು, ಡಿಲೀಟ್ ಮಾಡಿಸಾಯ್ತು. ಇದನ್ನ ನೋಡಿದಾಗ ಒಬ್ಬ ಕಂಟೆಂಟ್ ಕ್ರಿಯೇಟರ್ ಆಗಿ ನಿಮ್ಗೆ ಹೆಂಗೆ ಫೀಲ್ ಆಗುತ್ತೆ, ಏನು ಫೀಲ್ ಆಗುತ್ತೆ?
ಸರ್. ಇವಾಗ ಅವನುವೇ ಒಬ್ಬ ಕಂಟೆಂಟ್ ಕ್ರಿಯೇಟರ್ ಆಗಿ ಬಂದಿರೋದು. ಇವತ್ತು ಬೆಳೆದಿರ್ಬೋದು ಅವನು, ಇವತ್ತು ಒಂದು ರೇಂಜಿಗೆ ಬೆಳೆದಿರ್ಬೋದು. ಬಟ್ ಸ್ಟಾರ್ಟಿಂಗ್ ಅವನು ಕಂಟೆಂಟ್ ಕ್ರಿಯೇಟರ್ ಆಗಿ ಬಂದಿರೋದು. ಬಟ್ ನನಗೆ ಅಂತಲ್ಲ, ನೀನು ಯಾವ ಕಂಟೆಂಟ್ ಕ್ರಿಯೇಟರ್ಗೂ ಹಿಂಗೆ ಮಾಡಬೇಡ. 2 ದಿನ ನೀಟಾಗಿ ನಾನು ನಗ್ದಿಲ್ಲ, ಅಂದರೆ ಸ್ಮೈಲ್ ಮಾಡಿಲ್ಲ ನಾನು 2 ದಿನ. ID ಹೋದಾಗ ಕಣ್ಣಲ್ಲಿ ನೀರು ಹಾಕ್ಬಿಟ್ಟಿದ್ದೀನಿ. ನಾನು ವೀಡಿಯೋದಲ್ಲೂ ಅಷ್ಟೇ ಮಾತಾಡ್ತಾ ಮಾತಾಡ್ತಾ ನೀರು ಹಾಕ್ಬಿಟ್ಟಿದ್ದೀನಿ ಕಣ್ಣಲ್ಲಿ. ಅಷ್ಟು ಬೇಜಾರಾಗುತ್ತೆ, ಯಾಕಂದರೆ ತುಂಬ ಕಷ್ಟಪಟ್ಟು ಬೆಳೆಸಿರ್ತೀವಿ. ಇವತ್ತು ಕಾಂಪಿಟೇಷನ್, ನೀನು ಅಂದರೆ ನಿನಗೆ ನಾನು ಚೆನ್ನಾಗಿ ಕಂಟೆಂಟ್ ಕ್ರಿಯೇಟ್ ಮಾಡ್ತೀನಿ ಅಂತಾರೆ. ಇವತ್ತು ಎಲ್ಲರೂ ಕಂಟೆಂಟ್ ಕ್ರಿಯೇಟರ್ ಮಾಡೋರು ಜಾಸ್ತಿಯಾಗಿ ನೋಡೋರು ಕಮ್ಮಿ ಆಗಿದ್ದಾರೆ. ಸೊ ಅದರಿಂದ ನಾನು ಹೇಳೋದಿಷ್ಟೇ, ನೀನು ನನಗೆ ಅಂತಲ್ಲ ಯಾರಿಗೂ ಮಾಡೋಕೆ ಹೋಗ್ಬೇಡ, ಏನೋ ಮಾಡ್ಕೊಳ್ಳಿ ಬಿಟ್ಬಿಡಿ.
ನಾನು ಕೇಳ್ಕೊಳ್ಳಿ ಎಲ್ಲ ಕಂಟೆಂಟ್ ಕ್ರಿಯೇಟರ್ಸ್ಗೂ ಅಷ್ಟೇ, ಏನೋ ಅವ್ರು ಮಾಡ್ತವ್ರು ಮಾಡಲಿ ಬಿಟ್ಬಿಡಿ, ಹೇಳಿ ಮೆಸೇಜ್ ಹಾಕಿ ಹಿಂಗೆ ಮಾಡಬೇಡಿ ನೆಕ್ಸ್ಟ್ ಟೈಮು ಡಿಲೀಟ್ ಮಾಡಿ ಅಂತೇಳಿ ಮಾಡ್ತಾರೆ. ಅದನ್ನು ಬಿಟ್ಬಿಟ್ಟು ಅಕೌಂಟ್ ಎಗರಿಸೋದು ತುಂಬ ಕಷ್ಟ ಆಯ್ತದೆ. ಅದೆಲ್ಲ ಕಷ್ಟಪಟ್ಟು ಬೆಳೆಸಿರ್ತಾರೆ. ಮತ್ತೆ ಆ ಥರ ಇವಾಗ ನನಗೆ 50,000 ಜನ ಫಾಲೋವರ್ಸ್ ಬರ್ತಾರ, ನನಗಿರೋ ಜೆನ್ಯೂನ್ ಫಾಲೋವರ್ಸ್ ಬರ್ತಾರ ಗೊತ್ತಿಲ್ಲ. ಹೊಸಬ್ರು ಬಂದಿರೋದು ಬಿಡಿ, ಈಗ ಕೀರ್ತಿ ಅಣ್ಣವ್ರು ವೀಡಿಯೋ ಮಾಡಿರೋದ್ರಿಂದ ಬಂದಿರೋದು ಬಿಡಿ, ನನ್ನ ಫಾಲೋವರ್ಸ್ ಬೇಕಲ್ಲ ನನಗೆ. ಅವ್ರು ಹಾಕಿರೋ ಭಿಕ್ಷೆ ಬೇಡ ನನಗೆ. ಕೀರ್ತಿ ಅಣ್ಣವರು ಒಂದು ಈಗ ಭಿಕ್ಷೆನೇ ಅದು ನನಗೆ, ದುರಂಕಾರದಿಂದ ಹೇಳ್ತಾ ಇಲ್ಲ, ಅದೊಂದು ಇದರಿಂದ ಹೇಳ್ತಾ ಇರೋದು. ಆ ಅಣ್ಣ ಕೊಟ್ಟಿರೋ ಭಿಕ್ಷೆ ಅದು. ಇವತ್ತು ಅವ್ರ ಋಣದಲ್ಲೇ ಇರ್ತೀನಿ. ಯಾಕಂತಂದ್ರೆ ಅವ್ರು ಮಾಡಿಲ್ಲ ಅಂತಂದಿದ್ರೆ ನಾನು ನನ್ನ ಫಾಲೋವರ್ಸ್ ರೀಚ್ ಆಯ್ತಿದ್ನೋ ಆಗ್ತಿರ್ಲಿಲ್ವ. ನಾ ಅವ್ರು ಮಾಡಿರೋದಕ್ಕೆ ನನಗೊಂದಷ್ಟು ಜನ ಬಂದವ್ರೆ, ಬಟ್ ನನ್ನ ಫಾಲೋವರ್ಸ್, ನನ್ನ ಜೆನ್ಯೂನ್ ಫಾಲೋವರ್ಸ್ ಹೋದ್ರಲ್ಲ.
ಅಂದ್ರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ, ಡಿಜಿಟಲ್ ಮೀಡಿಯಾದಲ್ಲೆಲ್ಲ ಈಗ ಕಾಪಿರೈಟ್ ಕಂಟೆಂಟ್ ಅನ್ನೋದು ಎಲ್ಲ ಕಡೆ ಇದೆ. ಯೂಟ್ಯೂಬಲ್ಲಿ ಇದೆ, ಫೇಸ್ಬುಕ್ಕಲ್ಲೂ ಇದೆ, ಇನ್ಸ್ಟಾಗ್ರಾಮಲ್ಲೂ ಇದೆ. ಬಟ್ ಬೇರೆಯವ್ರ ವಿಡಿಯೋ ಯೂಸ್ ಮಾಡ್ಕೊಳ್ಳೋಂಗಿಲ್ಲ ಅಂತ ಮೋಸ್ಟ್ಲಿ ನಿಮಗೆ ಗೊತ್ತಿರುತ್ತೆ ಯೂಸ್ ಮಾಡ್ಕೊಳ್ಳೋಂಗಿಲ್ಲ ಅಂತ. ಸೊ ಯಾವ ಧೈರ್ಯದ ಮೇಲೆ ನೀವು ಸಮೀರನ್ನ ಒಂದು ಆ ವಿಡಿಯೋಗಳನ್ನ ಯೂಸ್ ಮಾಡ್ಕೊಂಡು ನೀವು ರೀಲ್ಸ್ ಮಾಡಿದ್ರೆ, ಅಂದ್ರೆ ಯಾವ ಟ್ರಸ್ಟ್ ಮೇಲೆ?
ನೋಡಿ, ನಾವು ಯೂಟ್ಯೂಬಲ್ಲಿ ಯೂಸ್ ಮಾಡಿಲ್ಲ, ಯೂಟ್ಯೂಬಲ್ಲಿ ಯೂಸ್ ಮಾಡಲ್ಲ. ಮತ್ತು ಈ ಕ್ವಶನ್ ಮಾಡೋಕ್ಕೋಸ್ಕರ ಯೂಸ್ ಮಾಡಿದ್ದೆ, ಅದು ಕಾಪಿರೈಟ್ಸ್ ರಿಮೂವ್ ಇರೋದ್ ಕಾರಣ. ಇವನು ಕಾಪಿರೈಟ್ಸ್ ಹಾಕಲ್ಲ ಅಂತ ನಾನು ಮಾತು ಕೊಟ್ಟಿದ್ನಲ್ಲ, ಯಾರು ಬೇಕಾದರೂ ಯೂಸ್ ಮಾಡ್ಕೊಳ್ಳಿ ಅಂದಿದ್ದು ನಾನು. ಅವನೇನು ನನ್ನ ಆಪೋಸಿಟ್ ಅವ್ರು ಯೂಸ್ ಮಾಡಬೇಡಿ ಅಂತ ಹೇಳಿಲ್ಲ ಅವನು. ಯಾರು ಬೇಕಾದರೂ ಯೂಸ್ ಮಾಡ್ಕೊಳ್ಳಿ, ಯಾರು ಬೇಕಾದ್ರೂ ಹಾಕೊಳ್ಳಿ ಅಂದಿದ್ದ. ಮತ್ತೆ ಕಾಪಿರೈಟ್ ಕೊಡಬೇಕು, ಅದೇ ನಂಬಿಕೆ ಮೇಲೆ ತಾನೇ ನಾವು ಹಾಕಿದ್ದು. ಅದು ನಮ್ಮ ಶತ್ರುಗೂ ಕೂಡ ಬೆಲೆ ಕೊಡ್ತೀವಿ. ಸಮೀರ್ಗೆ ನಾನು ತುಂಬ ಬೆಲೆ ಕೊಡ್ತಿದ್ದೆ. ಇವತ್ತು ಅಭಿ ಮೇಲೆ ಅಲ್ಲೇ ಆದಕ್ಕೆ ನನ್ನಷ್ಟು ಸಫರ್ ಪಟ್ಟಿರೋ ಮೋಸ್ಟ್ಲಿ ನಿಮಗೂ ಗೊತ್ತಿರಬೇಕು ಅನ್ಕೋತೀನಿ. ಏ ಹೊಡಿಬಾರ್ದಾಗಿತ್ತು ಅವನಿಗೆ, ಪಾಪ ಇಷ್ಟೇ ಅಪ್ಪ ಇರೋದು. ಇವತ್ತು ನನ್ನ ಆಪೋಸಿಟ್ ಇದ್ರು ನಾನು ಅವ್ರನ್ನ ಇದು ಮಾಡ್ತೀನಿ. ಅವ್ರು ಮಾಡಿದ್ರು ಅಂದ್ಬಿಟ್ಟು ನಾವು ಅವ್ರನ್ನ ಇದು ಮಾಡಬಾರ್ದು. ಬಟ್ ನಾನು ಆ ನಂಬಿಕೆ ಮೇಲೆ ಮಾಡಿದ್ದೆ. ಬಟ್ ಆ ನಂಬಿಕೆ ಆ ಸಮೀರ್ ಉಳಿಸ್ಕೊಳ್ಳಿಲ್ಲ. ಅವನಿಗೆ ಭಯ, ನಾವೆಲ್ಲ ಅವನನ್ನು ಎಕ್ಸ್ಪೋಸ್ ಮಾಡ್ತೀವಿ ಅಂತ ಹಂಗೆ ನಡಗಿಸ್ಬಿಟ್ಟಿದೀವಿ ಬಿಡಿ. ಎಲ್ಲ ಪ್ರಶ್ನೆ ಮೇಲೆ ಪ್ರಶ್ನೆ ಹಾಕಿದ್ರೆ ಅವನೆಲ್ಲ ಉತ್ತರ ಕೊಡ್ತಾನೆ. ಉತ್ತರ ಇದ್ರೆ ಕೊಡ್ತಾರೆ, ಉತ್ತರನೇ ಇಲ್ಲ ಅಂತಂದ್ರೆ ಎಲ್ಲಿ ಕೊಡ್ತಾರೆ?
ಅಂದ್ರೆ ಸುಳ್ಳು ಪ್ರಶ್ನೆಗಳಿಗೆ ಉತ್ತರ ಇರಲ್ಲ ಅಂತ ನಿಮ್ಮ ಪ್ರಕಾರ?
ಖಂಡಿತ ಎಲ್ಲಿ ಬೇಕಾದ್ರೂ ಪ್ರೂವ್ ಮಾಡ್ತೀನಿ ಅವ್ರು ಹೇಳ್ತಾ ಇರೋದೆಲ್ಲ ಸುಳ್ಳು ಅಂತ. ಯಾರ ಕೇಳ್ತಾರೆ soujanya case ಬಗ್ಗೆ ಏನು ಗೊತ್ತು ಅಂತ ಕೇಳೋರು ಬರಲಿ, ನಾನೇ ಉತ್ತರ ಕೊಡ್ತೀನಿ. ದೊಡ್ಡ ದೊಡ್ಡವರು, vasanth giliyar, kirik keerthi, ಈಗ ನೀವೇ ಆಗಿರ್ಬೋದು, ನೀವು ಬೇಡ ನಾನೇ ಉತ್ತರ ಕೊಡ್ತೀನಿ ಸೌಜನ್ಯ ಕೇಸಲ್ಲಿ ಏನೇನಾಯಿತು ಅಂತ.
ಅಷ್ಟು ತಿಳ್ಕೊಂಡಿದ್ದೀರಿ.
ಹಾಂ, ಅಷ್ಟು ತಿಳ್ಕೊಂಡಿದ್ದೀನಿ ನಾನು. 1,500 ಪುಟ ಓದಿದ್ದೀನಿ, ಗೊತ್ತು ನನಗೂ. ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಏನು ಬಂತು, ಸೊ FIR ಏನಾಗೈತೆ, ಜಡ್ಜ್ಮೆಂಟ್ ಏನು ಬಂತು, ಯಾಕೆ ಸಂತೋಷ್ ರಾವ್ನ ಹೊರಗಡೆ ಬಿಟ್ಟರು ತಿಳ್ಕೊಳ್ದೇನೆ ಈ ಫೀಲ್ಡಿಗೆ ಬಂದಿಲ್ಲ, ತಿಳ್ಕೊಳ್ದೇನೆ ಧರ್ಮ ಇಲ್ಲ ಇಲ್ಲ ತಿಳ್ಕೊಂಡೇ ಮಾತಾಡ್ತಿದ್ದೀನಿ.
ಓಕೆ, ತಿಳ್ಕೊಂಡೆ ಮಾತಾಡ್ತಿಲ್ಲ, ತಿಳ್ಕೊಂಡೆ ಮಾತಾಡ್ತಿದ್ದೀರಿ. ಓಕೆ,
ಕೇಳಲಿ, ನನಗೆ ಅಲ್ಲಿ ಯಾರು ಬೇಕಾದ್ರೂ ಕೇಳಲಿ.
ಎಲ್ಲಾದರೂ ಉತ್ತರ ಕೊಡಕ್ಕೆ ರೆಡಿ ಇದ್ದೀರಿ. ಓಕೆ, ಇನ್ನು ಫೈನಲಿ ಸಮೀರ್ಗೆ ಈ ಮೂಲಕ ನಮ್ಮ ಚಾನಲ್ನ ಮೂಲಕ ನಮ್ಮ ವೀಕ್ಷಕರ ಮುಂದೆ ಏನಾದರೂ ಒಂದು ಮಾತು ಹೇಳಬೇಕು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಅದರ ಜೊತೆಗೆ ನಿಮ್ಮ ಇನ್ಸ್ಟಾಗ್ರಾಮ್ ಪೇಜ್ಗೆ ಸಂಬಂಧಪಟ್ಟಂತೆ ಹೇಳಬೇಕು ಅಂತಂದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಹೋಗ್ಸಿ ಅವನೇನು ಮಾಡ್ಕೊಂಡಿಲ್ಲ, ಹೋಗ್ಸ್ತಾ ಅಷ್ಟೇ. ಬಟ್ ಅವ್ನು ಹೋಗ್ಸಿದ್ದೆ ತಪ್ಪಾಯಿತು ಅಂತ ನಾನು ಅನ್ಕೋತೀನಿ. ಯಾಕಂತಂದರೆ ನಮಗೆ ಆ ಲೆವೆಲಿಗೆ ಸಪೋರ್ಟ್ ಸಿಕ್ತು. ಅದು ಬಿಟ್ಟರೆ ಸುಳ್ಳು ನಿಲ್ಲಿಸ್ಬಿಡು ಸಮೀರ್, ನಿಂಗೆ ಒಂದು ಒಳ್ಳೆ ಟ್ಯಾಲೆಂಟ್ ಇದೆ. ನಾನು ನೋಡ್ದಂಗೆ ನಾನು ಪರ್ಸ್ನಲಿ ಹೇಳಬೇಕು ಅಂತಂದರೆ ಅವನಿಗೆ ಫ್ರೆಶ್ ಚಾನಲ್ಲು ಅಂದರೆ ಏನು ಇದು ಈ ಚಾನಲಲ್ಲ, ಇವಾಗ ಆ ಚಾನಲ್ಲು ಮಾರ್ಬಿಟ್ಟಿದ್ದಾನೆ. ಯಾರಿಗೆ ಒಬ್ರು ಮಾರಿದ್ದಾನೆ, ಅದು ಪಾಪ ಹೆಸ್ರು ಹೇಳೋದು ಬೇಡ, ಅವ್ರು ಮಾರಿದ್ದಾನೆ. ಅದು ಈಗ ಒಂದು ಇನ್ನೊಂದು ಚಾನಲಾಗಿ ಕನ್ವರ್ಟ್ ಆಗಿದೆ. ಅವ್ನು ಮೂವಿ ರಿವ್ಯೂ ಮಾಡ್ತಿದ್ದ, ಅಂದರೆ ಮೂವಿಲಿ ತಪ್ಪು ಹುಡುಕ್ತಿದ್ದ. ಅವಾಗಿಂದ ನಾನು ಸಬ್ಸ್ಕ್ರೈಬರ್ ಅವ್ನಿಗೆ. ಯಾಕಂದರೆ ಕತೆ ಅಷ್ಟು ಚೆನ್ನಾಗಿ ರೆಪ್ರೆಸೆಂಟ್ ಮಾಡ್ತಾನೆ, ಸುಳ್ಳುನೂ ಅಷ್ಟು ಚೆನ್ನಾಗಿ ರೆಪ್ರೆಸೆಂಟ್ ಮಾಡ್ತಾನೆ ಗೋಸ್ಟು ವಿಡಿಯೋದಲ್ಲೆಲ್ಲ. ಒಳ್ಳೆ ಟ್ಯಾಲೆಂಟ್ ಇದೆ, ಅದನ್ನು ಯೂಸ್ ಮಾಡ್ಕೊಂಡ್ರೆ ಸಾಕು. ಸೊ ಈ ವಿಚಾರಗಳಲ್ಲಿ ಸೊ ಒಂದು ಒಳ್ಳೇದಕ್ಕೆ ಯೂಸ್ ಮಾಡ್ಕೊಳ್ಳಿ, ಅದನ್ನ ಬಿಟ್ಟು ಇದಕ್ಕೆಲ್ಲ ಯೂಸ್ ಮಾಡ್ಕೊಂಡ್ರೆ ವೇಸ್ಟು ಅಂತ ನಾನು.
ಒಳ್ಳೇದಕ್ಕೆ ಯೂಸ್ ಮಾಡ್ಕೊಂತೀರಿ. ಓಕೆ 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 ಎಸ್, ನೋಡಿದ್ರಲ್ಲ, ಇದಾಗಿತ್ತು golden kannadiga ಸುಮಂತ್ ಅವರ ಮಾತು. ಸಮೀರ್ ಹೇಳುವ ಮಾತನ್ನ ನಂಬಿಕೊಂಡು, ಅಂದ್ರೆ ಇದು ಕಾಪಿರೈಟ್ ಫ್ರೀ, ಇದನ್ನ ಯಾರು ಬೇಕಿದ್ರೂ ಯೂಸ್ ಮಾಡ್ಕೊಳ್ಳಿ, ಯಾವುದೇ ರೀತಿ ಕಾಪಿರೈಟ್ ಇರಲ್ಲ ಅಂತ ಸಮೀರ್ ಹೇಳಿದ ಮಾತನ್ನೇ ನಂಬಿಕೊಂಡು ಸುಮಂತ್ ಅನ್ನುವ ಈ ವ್ಯಕ್ತಿ ಸಾಕಷ್ಟು ಫುಟೇಜ್ಗಳನ್ನ, ಅವರದ್ದು ಫುಟೇಜ್ಗಳನ್ನ ಡೌನ್ಲೋಡ್ ಮಾಡಿ ಅವರಿಗೆ ಮರುಪ್ರಶ್ನೆಯನ್ನ ಮಾಡುವಂತಹ, ಅಂದ್ರೆ ಆತ ಸಮೀರ್ ಮಾಡಿದಂತಹ ವಿಡಿಯೋಗಳಲ್ಲಿ ಇವರಿಗೆ ಬಂದಂತಹ ಡೌಟ್ಗಳ ಸಲುವಾಗಿ ಮರುಪ್ರಶ್ನೆಯನ್ನ ಮಾಡುವಂತಹ ಕೆಲಸವನ್ನ ಮಾಡಿದ್ರು. ಸೊ ಅದರ ಸಲುವಾಗಿ ಇದೀಗ golden kannadiga ಎನ್ನುವ ಸುಮಂತ್ ಅವರ ಪೇಜ್ ಇನ್ಸ್ಟಾಗ್ರಾಮ್ನಿಂದ ಪರ್ಮನೆಂಟ್ ಆಗಿ ಡಿಲೀಟ್ ಆಗಿದೆ. ಇದೀಗ ಮತ್ತೊಂದು ಪೇಜನ್ನು ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಮೋಸ್ಟ್ಲಿ golden kannadiga ಅದೇ ನೇಮಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ.
ಅದೇ ಅದೇ.
ಓಕೆ, golden kannadiga ಎನ್ನುವ ಅದೇ ನೇಮ್ನಲ್ಲಿ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಮೂರು ಕಡೆಗಳಲ್ಲಿ ಅಕೌಂಟನ್ನು ಓಪನ್ ಮಾಡಿದ್ದಾರೆ. ನೀವೆಲ್ಲ ಒಂದು ಬಾರಿ ಹೋಗಿ ನೋಡಿ, ಅವರ ಕಂಟೆಂಟ್, ಅವರು ಮಾಡಿರುವ ಕಂಟೆಂಟ್, ಅವರು ಹೇಳುವ ವಿಷಯ ಸರಿ ಇದೆ ಅಂತ ಅನ್ಸಿದ್ರೆ, ನಿಮಗೆ ಇಷ್ಟ ಆದರೆ ದಯಮಾಡಿ ಅವರ ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ ಹಾಗೂ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.